ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ನಾನು ನಿರುಪಾದಿಕೆ ಗೋಮರ್ಸಿ ಅಂತ. ಇವತ್ತು ನಾವು ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಲ್ಲಿದ್ದೀವಿ. ಇದು ಸಬ್ ಡಿವಿಷನ್ ಗುಲ್ಬರ್ಗ ವಿದ್ಯುತ್ ಶಕ್ತಿ ಸರಬರಾಜು ನಿಯಮಿತ ಕಂಪನಿಯ ಸಬ್ ಡಿವಿಷನ್ ಇಲ್ಲಿ ಇದ್ದೀವಿ. ಇವತ್ತು ಡಬಲಿಗಳನ್ನ ಮಾನ್ಯ ಮೇನ್ ಮುಖ್ಯ ಶಾಖೆ ಆಗಿರ್ತಕ್ಕಂಥ ಸುರಪುರದ ಡಬಲಿಗಳನ್ನ ಭೇಟಿ ಮಾಡ್ಲಿಕ್ಕೆ ಬಂದಿದ್ದೀವಿ. ಈಗಾಗಲೇ ಸುರಪುರದಲ್ಲಿ ಮೊನ್ನೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಒಂದು ಮನವಿಯನ್ನ ಕೊಟ್ಟಿದ್ದೀವಿ, ಅಥವಾ ದೂರಿನ ರೂಪದಲ್ಲಿ ಕೊಟ್ಟಿದ್ದೀವಿ. ಅದು ಏನಾಯ್ತು ಅನ್ನುವಂಥದ್ರ ಬಗ್ಗೆ ಆಯ್ತು. ಈಗ ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಮುಖಂಡರಾದಂಥ ವಿಜಯಕುಮಾರ್ ಬೋಳ ಅವರು ಇದ್ದಾರೆ. ಇವರು ನಮ್ಮ ರಾಯಚೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಆಮೇಲೆ ಪರಿಚಯ ಮಾಡ್ಕೊಡ್ತೀವಿ. ಈಗ ಅವ್ರೇನೋ ಬೇರೆ ಕಾರ್ಯನಿಮಿತ್ತವಾಗಿರೋದ ಕಾರಣಕ್ಕೋಸ್ಕರ ನಾವು ಒಳಗಡೆ ಹೋಗಿ ನೇರವಾಗಿ ಮಾತಾಡುವಂತ ಸಂದರ್ಭದಲ್ಲಿ ಇದ್ದೀವಿ.
ಬರ್ರಿ.
ಮೇಲೆ ಅವ್ರ ಹಿಂದೆ ಇರ್ಬೇಕು.
ಈಗ ನಮ್ದೇನಿದೆ ಸರ್?
ಏನಿದೆ ನಮ್ಗೆ ಹೇಳಿ.
ಈಗ ನಾವು
ಹೇಳಿ, ನೀವು ಕೊಡಿ.
ಎಲ್ಲಿ ಕೊಟ್ಟಿದ್ದಾರೆ ಸರ್ ವಿಡಿಯೋ?
ಏನಾರು
ನನ್ನ ಕೇಳಿ ಸರ್, ಕೂತಾಗಿ ಮಾತಾಡೋಣ. ಕೇಳಿ, ನಮ್ದೇನಿಲ್ಲ.
ಒಂದ್ ನಿಮಿಷ, ವಿಡಿಯೋ ಮಾಡಬೇಡಿ, ನಾ ಹೇಳ್ತೀನಿ ನೋಡ್ರಿ.
ಅಲ್ಲಲ್ಲ, ತಡಿ, ನಾ ಅದಕ್ಕೆ ನಾನು
ನಿಮ್ಗೆ ಏನು ಸಮಸ್ಯೆ
ಇಲ್ಲ, ಮಾಡಬಾರ್ದು ಅಂತ ನನ್ನ ಕೇಳಿ. ಹೌದಾ?
ಆಯ್ತು ಸರಿ, ಕಟ್ ಮಾಡ್ತೀವಿ ಬಿಡಿ ಸರ್, ಕಟ್ ಮಾಡ್ತೀವಿ ಬಿಡಿ.
ಸರ್, ಮುಂದೆ ಮಾತಾಡೋಣ. ಸಮಸ್ಯೆ ಬಗೆಹರಿಸ ಸಾಕು ನಮ್ಗೆ. ಈಗ ನಮ್ಮೂರು ನಡೆಯಕ್ಕಿಲ್ಲ. ಯಾಕೆ?
ಆಯ್ತು.
ಇದು
ಏನಾಯ್ತು?
ಯಾರು ನಿಮ್ಮ ಹತ್ರ? ದೀಪಕ್ ಸರ್ ಫೋನ್ ಮಾಡ್ರಿ.
KRS ಏನೋ ಪಾರ್ಟಿದವ್ರು ಬಂದಿದ್ದಾರೆ, ಸ್ವಲ್ಪ ಪ್ರೆಸ್ದವ್ರು ಸ್ವಲ್ಪ ಬನ್ನಿ.
ಹಾ, ಬರ್ರಿ ಸರ್, ಬರ್ರಿ. ಒಳ್ಳೇದಾಯ್ತು. ಹಾ ಸರ್, ಈಗ ಮಾತಾಡ್ಬೋದಾ?
ಸ್ವಲ್ಪ ಮೊದಲು ಅವ್ರು ಬಂದ್ ಮಾಡಿ.
ಅಲ್ಲ ಸರ್,
ಫಸ್ಟ್ ಬಂದ್ ಮಾಡಿದ್ರೆ ಮಾತಾಡ್ತೀವಿ.
ನೀವ್ಯಾರು ಸರ್?
ಅವ್ರು ನಮ್ಮ AE ಇದ್ದಾರೆ, ಆಫೀಸರ್ ಅವರೇ
ನನ್ನ ಹೆಸರು ನಾಗರಾಜ್ ನಂದಿ ಪೊಲೀಸ್ ಶಹಾಪುರ.
ತಗೊಳ್ಳಿ ಸರ್. ಇದು ಸರ್ಕಾರಿ ಕಚೇರಿಯಲ್ಲಿ ವಿಡಿಯೋ ಮಾಡ್ಬೇಕಾ ಮಾಡಬಾರ್ದಾ ಅನ್ನೋದಕ್ಕೆ ನಾನು ಅದನ್ನೇ ಕೇಳ್ದೆ.
ಮಾತಾಡಿ ಕೇಳಿ.
ನಾವು ಕೇಳಿಲ್ಲ ಸರ್, ನಾವು ಹೊರಗಡೆ ಕೇಳಿಲ್ಲ. ನಾವು ನಾವು ಹೊರಗಡೆ ಕೇಳಿಲ್ವಲ್ಲ.
ಏಕಾಏಕಿ ಬರೋದಲ್ಲ.
ಆಮೇಲೆ ಒಳಗಡೆ ಬರ್ಬೇಕಾ ಒಳಗಡೆ ಬರ್ಬೇಕಾ ಒಳಗಡೆ ಬರ್ಬೇಕಾ ಬೇಡ ಅಂತ ಕೇಳಿದ್ರಲ್ಲ.
ಹರಾಸ್ಮೆಂಟ್ ಆಗ್ತದ.
ಸರ್, ನಾವು ಯಾರು ಮಾತಾಡ್ಕೊಬೇಡ್ರಿ ಒಂದ್ ನಿಮಿಷ ಸರ್. ನಾವು ಅದಕ್ಕೆ ಯಾಕೆ
ನೋಡಕ್ಕೆ ಅಲ್ಲ ರೂಲ್ಸ್ ಹೋದ್ರೆ.
ಓದಿ ಬಂದ್ರಿ.
ಏನ್ ರೂಲ್ಸ್? ಏನಂತ ಏನಂತ
ಆ ಏಕಾಏಕಿ ಪ್ರೆಷರ್ ಮಾಡ್ಬಾರ್ದು, ಇದ ಮಾಡ್ಬಾರ್ದು ಅಂತ ಅವ್ನ ಕಾನೂನಾಗ ಅವಲ್ಲ ಮತ್ತೆ ಎಲ್ಲಿ ಕೇಳಿದೆ?
ನಾನು ಅದ್ ಮಾಡ್ತಾ ಇಲ್ಲಲ್ಲ, ನಿಮಗೆ ಕೇಳಿದಲ್ಲ, ಪರ್ಮಿಷನ್ ಕೇಳಿದಲ್ಲ
ಕೇಳಿ ಪರ್ಮಿಷನ್ ಕೇಳಿಲ್ಲ ನಾನು ಪರ್ಮಿಷನ್.
ಸಾರ್, ಕೇಳಿದಲ್ಲ ಸರ್, ಬರ್ಬೇಕಾ ಬೇಡ ಅಂತ ಕೇಳಿದ ತಾನೆ.
ಬರ್ರಿ ಬರ್ರಿ, ನೀವು ಕುಂತ್ರಿ.
ಹಾ, ಮತ್ತೆ ಆಯ್ತು, ನೀವು ಬೇಡ ಅಂದಿದ್ರೆ ಹೊರಗಡೆ ಹೋಗ್ತಿದ್ವಿ. ಬನ್ನಿ, ಹೊರಗಡೆ ಬನ್ನಿ, ಹೊರಗಡೆ
ಕುಂತು ಮಾತಾಡ್ರಿ. ಬೇಡ ಬೇಡ.
ಬರ್ರಿ. ನಿರ್ಭಯ ಸರ್, ನಿರ್ಭಯ ಸರ್, ಹೊರಗೆ ಬರ್ರಿ.
ಈಗ ನಾವು ಏನಿದ್ರು ಕೂಡ ನಾವು ನಿನ್ನೆ ಲೋಕಾಯುಕ್ತದಲ್ಲಿನೇ ವಿಡಿಯೋ ಮಾಡಿದೀವಿ, ಲೋಕಾಯುಕ್ತ ಬೆಂಗಳೂರಲ್ಲಿ, ವಿಧಾನಸೌಧದಲ್ಲಿ ವಿಡಿಯೋ ಮಾಡಿದೀವಿ. ಸರ್ಕಾರಿ DC ಕಚೇರಿಗಳಲ್ಲಿ, AC ಕಚೇರಿಗಳಲ್ಲಿ, ತಹಸೀಲ್ ಆಫೀಸರ್, ಪ್ರತಿಯೊಂದು ಸರ್ಕಾರದ ಕಚೇರಿಗಳಲ್ಲಿ ವಿಡಿಯೋ ಮಾಡಕ್ಕೆ ನಮ್ಗೆ ತೋರಿಸಿದ್ವಿ ಸರ್, ತೋರಿಸಿದ್ವಿ. ನೋಡ್ಬೋದು, ನೋಡಿದ್ರೆ ಸರ್ ಅದು ಅಲ್ಲ ಹಾ ಮಾಡ್ಬಾರ್ದಂತ ಆಯ್ತಾ?
ಮಾಡ್ಬಾರ್ದಂತ ಮಾಡ್ಬಾರ್ದಂತ.
ಕೂಡ ಇನ್ನೊಂದ್ಸತಿ ಕೂಡ ಓದ್ಲಿ ಅವ್ರ. ಮಾಡಬಾರ್ದಂತ ಆದೇಶ ಬಂದಿತ್ತ ಸರ್, ಅದನ್ನ ಹಿಂಪಡೆಯಲಾಗಿದೆ. ನಿಮ್ಮ ಹತ್ರ ಏನಾದ್ರು ಮಾಡಬಾರ್ದು ಅನ್ನೋಕಿದ್ರೆ ಕೊಡಿ ಸರ್, ನಾನು ಅದಕ್ಕೆ ತಲೆ ಬಾಗ್ತೀನಿ. ನೋಡಿ ಸರ್, ಇನ್ನೊಂದ್ಸರಿ ಓದಿ ಸರ್. ಸರ್ಕಾರಿ ಕಚೇರಿ ನೋಡಿ ಸರ್.
ಕುಂತು ಮಾತಾಡ್ರಿ, ಕುಂತು ಮಾತಾಡ್ರಿ.
ಈಗ ಸಮಸ್ಯೆ ಏನಿಲ್ಲ ಸರ್.
ಈಗ ಹೇಳಿ ನಿಮ್ಗೆ.
ಈಗ ಸುರೇಶ್ ಅಂತ ಹೇಳಿ ಇಲ್ಲಿದಾರ ಸರ್. ಇವರು ಇವರ ಗಾಡಿ ಅಲ್ಲಲ್ಲ, ಇವ್ರ ಇದೈತಲ್ಲ, ಈಗಾಗಲೇ ವ್ಯವಸ್ಥಾಪಕ ನಿರ್ದೇಶಕರಿಗೆ ಒಂದು ದೂರು ಕೊಟ್ಟಿದ್ರು, ಮನವಿ ಮಾಡಿದ್ರು. ನಮ್ದು ಎಲ್ಲಿದೆ? KRS ಪಾರ್ಟಿಯಿಂದ ಕೊಟ್ಟಿದ್ರು, ರಿಸೀವ್ಡ್ ಇಲ್ಲ ಸರ್. ಇದು ಒಂದು ಕೂಡ ಇದೆ.
ತಗೋರಿ.
ಅದಕ್ಕೆ ನಿಧಾನ ನಿಧಾನ ಕ್ಲಿಯರ್ ಆಗಿ ಮಾಡ್ರಿ, ನೀವು ಇದು ಮಾಡಕ್ ಹೋಗ್ಬಿಡ್ರಿ ಸರ್. ನಾನು ಅದಕ್ಕಿಂತ ಮುಂಚೆ ನನ್ನ ಪರಿಚಯ ಮಾಡ್ಕೊಟ್ಬಿಡ. ನಿರ್ಪಾಲಿಕೆ ಗೋಮರ್ಸಿ ಅಂತ ಸರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ರೈತ ಸಮಿತಿ. ಇವರು ಯುವ ಘಟಕದ ರಾಜ್ಯ ಕಾರ್ಯದರ್ಶಿ ದೇವಣ್ಣ ಕುಲ್ದಿನಿ ಅಂತೇಳಿ, ನಮ್ಮ ರಾಜ್ಯ ಇನ್ನೊಬ್ರು ಇಲ್ಲಿ ಶಿವರಾಜ್ ಕಪ್ಪಗಲ್ ಅಂತೇಳಿ ರಾಜ್ಯ ಕಾರ್ಯದರ್ಶಿಗಳು. ಆಮೇಲೆ ಇವರು ವಿಜಯನಗರ ಸಾರಿ ವಿಜಯ್ ಗೋಳ್ ಅಂತೇಳಿ ರಾಯಚೂರು ಪ್ರಧಾನ ಕಾರ್ಯದರ್ಶಿ. ಆಮೇಲೆ ನಮ್ಮ ಇಲ್ಲಿ ಲೋಕಲ್ ಅವರು ಕೂಡ ಇದ್ದಾರೆ. ಈಗ ನಾವು ಕೇಳೋದೇನಂತಂದ್ರೆ, ನಾವು ದೂರು ಕೊಟ್ಟ ಸಾರಿ ಮನವಿ ಕೊಟ್ಟಿದೀವಿ, ಇದಕ್ಕೆ ಏನು ಕ್ರಮ ಆಯ್ತು ಅಥವಾ ಇದು ಕೂಡ ಮೊನ್ನೆ ನೀವು ಕೊಟ್ಟೋಗಂತ ಹೇಳಿದ್ರಲ್ಲ ಸರ್, ನಾನು ಬೇರೆ ಕಡೆ ಇದ್ದೀನಪ್ಪ, VC meeting ಅಲ್ಲಿ ಇದ್ದೀನಿ ಅಂತ.
ಹೌದು, ನಿನ್ನೆ 2 ದಿವಸ ಆಲ್ರೆಡಿ.
ಹಾ ಹೌದು ಸರ್. ಈಗ ತಾವು
ಪೊಲೀಸು
ನೋಡಿದ್ರ ಸರ್?
ಕ್ಯಾಮ್ರಾ ಮುಚ್ಚಿ ಹಣ ಹೋಗ್ತಾವ.
ಬರಲ್ಲ.
ಆಯ್ತು, ಇದು ಡೀಟೇಲ್ ಕೊಡ್ತೀನಿ.
ಇದು ನೀವು ಹೇಳಿದ್ರಲ್ಲ ಸರ್ ಫೋನಲ್ಲಿ ಮೊನ್ನೆ, ಸುರೇಶ್ ಅನ್ನೋರು ನನಗೆ ಕೇಳಕ್ಕೆ ಅವ್ರ ಹತ್ರ ಏನು ಅಥಾರಿಟಿ ಇಲ್ಲ, ಆಗ್ತಿಲ್ಲ ಅಂತ. ಅದು ಪವರ್ ಆಫ್ ಅಥಾರಿಟಿ ಇದೆ ಸರ್. ಆಮೇಲೆ ಇನ್ನೊಂದು ನಾನು ಕೇಳೋದೇನಂದ್ರೆ, ಇಷ್ಟು ದಿನ ಈ ಸುರೇಶ್ ಅನ್ನೋ ವ್ಯಕ್ತಿ ನಿಮಗೆ ಪರಿಚಯ ಇದಾನಲ್ಲ ಸರ್?
ನನಗೆ ಗೊತ್ತಿಲ್ಲ, ಅವನು ಡ್ರೈವರ್.
ಅಲ್ಲ, ಡ್ರೈವರ್ ಅಲ್ಲ, ನಿಮ್ ಗಾಡಿ.
ಅದೇ ಬೇರೆ ಇಲ್ಲ, ನನ್ನ ಬಲ್ಲಿ ಒಂದು 20-25 ಗಾಡಿ ಓಡ್ತಾವೆ. ಆದ್ರೆ ಯಾರು ಅಂತ ಏನು ನನ್ನ ಇದು ಹೇಳಕ್ಕಾಗಲ್ಲ.
ಇವ್ರನ್ನ ಕರ್ಸ್ಕೊಂಡು ಕೂಡ್ಸ್ಕೊಂಡು ಓಡಾಡ್ತಿದ್ಯಾ ಇವ್ರನ್ನೆಲ್ಲ?
ಬಂದಿದ್ದ ನಾನು ಒಂದ್ ಎರಡು ಸಲ.
ಸೆಕ್ಷನ್ ಆಫೀಸರ್ ಅಷ್ಟೇ ಯೂಸ್ ಮಾಡ್ತಾರೆ ಸೆಕ್ಷನ್
ಇರ್ಲಿ.
ನನಗೆ ನಾ
ಆಫೀಸರ್.
ಅಲ್ಲ, ನನಗೆ ಎಲ್ಲಾರು ನೋಡಿದ್ರೆ ಅಂತ.
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಲ್ಲಿಂದು ಯೂಸ್ ಮಾಡ್ಕೊಳ್ಳೋರು ಅವರು ಏನೋ ಒಂದ್ ಎರಡು ಸಲ ಬಿಲ್ಲಿಂಗ್ ಎಲ್ಲ ಸಹಿ ಮಾಡಕ್ ಬಂದಂಗೆ ಸಹಿ ಮಾಡಿಸ್ಕೊಂಡಿದ್ದಾರೆ ಅಂತ.
ಇಲ್ಲ ಸರ್, ನಮ್ಮ ಗಾಡಿ ಸೆಕ್ಷನ್ ಆಫೀಸರ್ ಒಬ್ರು ಯೂಸ್ ಮಾಡ್ತಾರೆ. ಹ್ಞೂ
ಹೌದು, ಅಲ್ಲ ಇರ್ಲಿ ಸರ್, ಇರ್ಲಿ ಸರ್, ಸಮಸ್ಯೆ ಇಲ್ಲ.
ಅಷ್ಟು ಮಾತ್ರ ಬಿಟ್ಟು ನನಗೆ ಏನು ಗೊತ್ತಿಲ್ಲ.
ಈಗ ನಿಮ್ಮ ಇಲಾಖೆಗೆ ಸುಮಾರು ಎಷ್ಟು ವರ್ಷದಿಂದ ಓಡಿಸಿಪ್ಪ ಗಾಡಿ?
2 ವರ್ಷ.
2 ವರ್ಷದಿಂದ ಓಡಿಸಿದ್ದೇನೆ. ಕಳೆದ ಅಕ್ಟೋಬರ್ 2024ರ ಅಕ್ಟೋಬರ್ ತಿಂಗಳಿಂದ ಅವ್ರದ್ದು ಮುಂಚೆ ಅಕ್ಟೋಬರ್ ಮುಂಚೆ ಏನೋ
ಜುಲೈಲಿಂದ ಅವ್ರಿಗೆ ಪೇಮೆಂಟ್ ಆಗಿಲ್ಲ ನೋಡಿ.
ಅಲ್ಲ ರದ್ದತಿ ಆಗಿದೆ. ರದ್ದತಿ ಆಗಿದೆ ಅಂತಂದ್ರೆ ಇದು ಮುಗಿದಿದೆ, ವ್ಯಾಲಿಡಿಟಿ ಮುಗಿದಿದೆ.
ನಿಮ್ದು
ಆಮೇಲೆ ನಿಮ್ಮ AWಗಳು ಏನ್ ಮಾಡ್ತಾರೆ, ನಿಮ್ಗೆ ಲೆಟರ್ ಮಾಡ್ತಾರೆ. ಅದು ಲೆಟರ್ ಕೂಡ ನಮ್ಮ ಹತ್ರ ಇದಾವೆ. ಕಚೇರಿ ಕೆಲಸಗಳು ಬಾಡಿಗೆ ವಾಹನಗಳನ್ನು ನಿಯೋಜಿಸುವ ಬಗ್ಗೆ ಅಂತ ಹೇಳಿ ಮಾಡ್ತಾರೆ. ಮಾಡಿದಾದ್ಮೇಲೆ ನೀವು ಅದಕ್ಕೆ ಇವ್ರ ಗಾಡಿಗೆ OM ಕೊಡದೇನೆ ಬೇರೆ ಗಾಡಿಗೆ ಕೊಟ್ಟಿದ್ದೀರಿ ಅಂತ ನಮಗೆ ಮಾಹಿತಿ ಇದೆ. ಅದು ಗಾಡಿ ನಂಬರ್ ಏನಂತಂದ್ರೆ KA 13 B 2248 ಅಂತ ಹೇಳಿ.
ಹೌದೌದು, ನಾವು ಹೌದು, ಕೊಟ್ಟಿದ್ದೀನಿ. ಹೌದು ಹೌದು.
ಈಗ ಈ ಗಾಡಿನ ಅಥವಾ ಇವ್ರನ್ನ ತೆಗಿಬೇಕಾದ್ರೆ ಒಂದ್ ತಿಂಗಳ ಮುಂಚಿತ ಪೂರ್ವಕವಾಗಿ ಅವರಿಗೆ ಒಂದು ಸೂಚನೆ, ಮಾಹಿತಿ, ಸಂದೇಶ ಕೊಡ್ಬೇಕಾಗಿತ್ತು, ನೋಟಿಸ್ ಕೊಡ್ಬೇಕಾಗಿತ್ತು.
ಹೌದು, ಕೊಡ್ಬೇಕು ಕೊಡ್ಬೇಕು ಕೊಡ್ಬೇಕು, ನೋಟಿಸ್ ಕೊಡ್ಬೇಕಾಗಿತ್ತು.
ಕೊಟ್ಟಿಲ್ಲ ಅನ್ನೋದು ನಮ್ದು ಒಂದು ಬೇಡಿಕೆ. ಆಮೇಲೆ 3 ತಿಂಗಳಿಂದ ಅವರಿಗೆ ಸ್ಯಾಲರಿ ಬರ್ಬೇಕಾಗಿತ್ತು, ಬಂದಿಲ್ಲ ಇನ್ನು ಇವ್ರದ್ದು.
ಅಲ್ಲ, 3 ತಿಂಗಳ ನಾನು OM ಇಲ್ಲಾರ್ದೆ ಯಾಕೆ ಓಡಿಸಿದ್ರು ಗಾಡಿ ಅವರು?
ಯಾರು ಓಡಿಸಿದ್ದು ಸರ್?
OM ಆಗಿತ್ತನ್ಪ, ಯಾಕೆ ಗಾಡಿ ಓಡಿಸಿದ್ರು?
ಯಾರು?
OM sir, ಅದೇ OM ಮುಗಿದ್ ಸರ್.
ಮುಗಿದ ಮೇಲೆ ನೀ ಬಂದ್ ಕೇಳ,
AW sir.
ಸರಿ ಸರಿ.
OM ಆದ್ಮೇಲೆ ತಗೊಂಡು ಹೋಗ್ಬೇಕಾಗಿತ್ತು.
ಈ ಕಡೆ ಬಾ, ಈ ಕಡೆ ಬಾ.
ಹೌದಿಲ್ಲ? OM ಆದ್ಮೇಲೆ ನೀ ಗಾಡಿ ನಡೆಸ್ಬೇಕಲ್ಲ, OM ಇಲ್ಲಾರ್ದೆ ಹೆಂಗ್ ಗಾಡಿ ನಡೆಸಿದ್ ನಾನು ಇದ್ರಲ್ಲಿ?
ಹೌದೌದು. ಹಾ,
ಅದೇ AW sir request letter ಕೊಟ್ರು ಸರ್.
ಹೌದು, ಅವ್ರು ಕೊಡ್ತಾರ. ನಿಮ್ದು ನಾನು ಡಿವಿಷನ್ ಆಫೀಸಿಂದ OM ಆಯ್ತಾ?
OM ಯಾವ ಗಾಡಿಗೆ ಇದ್ದಿಲ್ಲ ಸರ್, ಎಲ್ಲ ಗಾಡಿ ಹರಾಜು ಸರ್.
ಇಲ್ಲ, ನಿಂದ ಹೇಳು, ಯಾವ ಗಾಡಿ ಅಲ್ಲ, ನಿಂದ ಹೇಳು. ನಿನಗೆ OM ಇತ್ತ?
ನಿಮ್ದು ಹೇಳ ಸರ್.
OM ಇರಲಿಲ್ಲ ಸರ್, OM ಮೊದಲು ಸರ್.
ಇರ್ಲಾರ್ದೆ ಯಾಕೆ ಓಡಿಸಿದಿ ಈ ಗಾಡಿ?
ಮೊದಲಿಂದ ಹಂಗೆ ಓಡ್ಸಕಂತ ಬಂದೀವಿ ಸರ್ ನಾವು.
ಮೊದಲಿಂದ ಮಾಡಿದ್ರೆ ಈಗ ಹೊಸ ಹೊಸದು ಈಗಳು ಬರ್ತಾರೆ, ಹೊಸ ಹೊಸದು ಇದು ಬರ್ತಾರೆ, ಕೇಳ್ಬೇಕು ತಾನೆ.
ಅದೇ ಸರ್, AW sir request letter ಕೊಟ್ರಲ್ಲ ಸರ್ ನಿಮ್ಗೆ, ಹಳೆ ಗಾಡಿ ಹಂಗೆ
ನೀನು ಗಾಡಿ OM ಇರ್ಲಾರ್ದೆ,
ಹಾ
ಮುಂದುವರಿಸಿ ಉಪಯೋಗಿಸಕತ್ತೀವಿ ಅಂತ
ನಾ ಒಂದೇ ಕ್ವಶನ್, ನೀ ಗಾಡಿ OM ಇರ್ಲಾರ್ದೆ ಯಾಕೆ ಓಡಿಸಿದಿ?
ಒಂದ್ ನಿಮಿಷ, ಒಂದ್ ನಿಮಿಷ. ಹಾ, ಸರಿ ಸರ್.
ಅಷ್ಟೇ ಕ್ವಶನ್.
ಈಗ OM ಇಲ್ದೇನೆ ಓಡಿಸಿದ್ರಲ್ಲ, OM ಇಲ್ದೇನೆ ರಿಜಿಸ್ಟರ್ ಯಾಕೆ ಮಾಡಿದ್ರು ಇವರು ಡೈಲಿ?
ಅದು ನನ್ನ ಬಲ್ಲಿ ಬರ್ಬೇಕಲ್ಲ ನನಗ.
ಯಾರು ಮಾಡ್ತಾರಪ್ಪ ರಿಜಿಸ್ಟರ್?
ಅಲ್ಲಿ ಸೆಕ್ಷನ್ ಆಫೀಸರ್
ಬಂದೈತೆ. ಹಾ
ಆಯ್ತಾ, ಅವ್ರ ಮೇಲೆ ನಾ ಆಕ್ಷನ್ ತಗೋತೀನಿ.
ಹಾ, ಅವ್ರ ಮೇಲೆ ಆಕ್ಷನ್ ತಗೊಳ್ತೀರಿ.
ಅವ್ರ ಮೇಲೆ ಆಕ್ಷನ್ ತಗೋತೀನಿ.
ಆಯ್ತು. ಈಗ OM ಕೊಡ್ದೇನೆ ನೀವು, ಆಯ್ತು, ನೀವ್ ಹೇಳಿದ್ರಿ ಈಗ ಬೇರೆ ಗಾಡಿ OM ಕೊಟ್ಟಿದ್ರೆ ಓಕೆ, ತೊಂದ್ರೆ ಇಲ್ಲ.
ಅವ್ರು ಯಾವ ಆಧಾರದ ಮೇಲೆ ಅವ್ರು ಬಿದ್ದು ಬರ್ದ್ರು
ಈಗ ಇವ್ರಿಗೂ OM ಕೊಡ್ಬೇಕಾಗಿತ್ತು, ಯಾಕೆ ಕೊಟ್ಟಿಲ್ಲ? ಏನ್ ಇವ್ರ ಸಮಸ್ಯೆ ಏನು?
ಅದು ಇಲ್ಲಿ ನೋಡ್ರಿ, ಅದು ಸಮಸ್ಯೆ ನಾನು ಆಲ್ರೆಡಿ ನೋಟಿಸ್ ಇಶ್ಯೂ ಮಾಡಿದ್ದಾರೆ.
ಇವ್ರ ಕಡೆಯಿಂದ ಏನಿಲ್ಲ
ಅದು ಮಾಡಿ ನೋಟಿಸ್ ನಾನು ಈಗ ಏನ್ ಕೇಳಿದ್ರಲ್ಲ, ನಾನು ಕೊಡ್ತೀನಿ.
ಯಾರಿಗೆ? ಹಾ, ಇವ್ರ ಮೇಲೆ.
ಹೌದು, ಸರಿಯಾಗಿ ಅವ್ರು ಕೆಲಸ ಮಾಡಿಲ್ಲ, ಅದು ನೋಟಿಸ್ ಇಶ್ಯೂ ಮಾಡಿದ್ದಾರೆ, ನಾನು ಕೊಡ್ತೀನಿ.
ಓಕೆ, ಅದೇನಿದೆ ನೀವು ಕೊಡ್ತೀರಿ.
ಹೌದು, ಕೊಡ್ತೀನಿ.
ಓಕೆ. ಈಗ ಇವ್ರಿಗೆ 3 ತಿಂಗಳು ಬಾಡಿಗೆ ಸರ್ ದುಡ್ಡು
ಅದು OM ಇಲ್ಲಾರ್ದೆ ಇವ್ರು ಮಾಡಿದಾಗ ನಾನೇನ್ ಮಾಡ್ಲಿ?
ಮತ್ತೀಗ ಎಲ್ಲ
OM ಇಲ್ಲಾರ್ದ ನಾ ಹೆಂಗ ದುಡ್ಡು ಕೊಡ್ಲಿ?
ಈಗ OM ಇಲ್ದಾನೆ ಮಾಡುವಾಗ ರಿಜಿಸ್ಟರ್ ಮಾಡ್ಕೊಂಡ್ರಲ್ಲ ಸರ್, ಇಲ್ಲಿಂದ ಈ ಗಾಡಿ ಇಲ್ಲಿಂದ ಇಲ್ಲಿ ಓಡಿದೆ, ಡೈಲಿ ಇಷ್ಟು ಕಿಲೋಮೀಟರ್ ಓಡಿದೆ, ಇಷ್ಟು ದೂರ ಓಡಿದೆ,
ಹೌದು, ಅವ್ರು ಮಾಡಿದಾರೆ, ಆಯ್ತು. ಅವ್ರು ನೀವು ಇಲ್ಲ ನೋಡ್ರಿ, ಅವ್ರು ಬರ್ದಿದಾರಲ್ಲ, ಅವ್ರ ಕಡೆಯಿಂದ ವಸೂಲಿ ಮಾಡಿ ಕೊಡಿಸ್ತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ವಸೂಲಿ ಮಾಡಿ ಕೊಡಿಸ್ತೇವೆ.
ಹಾ, ಕೊಡಿಸ್ತೀನಿ, ಆಯ್ತಲ್ಲ, ಅಷ್ಟೇ.
ಈಗ ನೀನೇನ್ ಹೇಳ್ತೀಯ?
ಹಾ, ಒಂದ್ ನಿಮಿಷ
ಈಗ
ಮಾತಾಡು ಮಾತಾಡ.
ಹೇಳಿ, ಬರ್ತೇನೆ. ಹೇಳಿ.
ಸರ್, ಈಗ ನೀವು 3 ತಿಂಗಳಿಂದ ಅವ್ರದ್ದು OM ಆಗಿಲ್ಲ ಅಂತ ಹೇಳ್ತೀರಿ.
ಹೌದು ಹೌದು
ನೀವಿಲ್ಲಿ 1ನೇ ತಾರೀಕಿಗೆ ನೀವು ಇಲ್ಲಿ ಮುಂದ್ಗಡೆ ಅಂತ ಕೊಟ್ಟಿರಿ.
ಹೌದು, ಪುಟ್ಟಪ್ಪ ಅಂತ ಗೊತ್ತಿಲ್ಲ ನನಗೆ. ಇಲ್ಲ ನೋಡ್ರಿ, ಅವ್ರು ನೋಟಿಸ್ ಇಶ್ಯೂ ಮಾಡಿದ್ ನನಗೆ ಗೊತ್ತಿರ್ಲಿಲ್ಲ.
ಕೊಟ್ಟಿದ್ದೈತಿ ಇಲ್ಲಿ.
ಪುಟ್ಟಪ್ಪ ಅಂತ ಬರ್ದಿರ್ಬೋದು.
ನೋಟಿಸ್ ಯಾವಾಗ ಇಶ್ಯೂ ಮಾಡಿದ್ರು ಅವರು?
ಹಾ, ನನಗೆ 24 ಗಾಡಿ ಇದಾವೆ, ಯಾವಂತ ನನ್ಗೆ ಗೊತ್ತಿಲ್ಲ.
ಅಲ್ಲ ಸರ್, ಗಾಡಿ
ರಷ್ಯಾ ಬರ್ದಿರ್ಬೋದು, ಇದೇ ಗಾಡಿ ಅಂತ ಗೊತ್ತಾಗಿಲ್ಲ.
ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಅವರೇ ಮುಂದುವರ್ಸ್ರಿ ಮುಂದುವರ್ಸ್ರಿ ಅಂತ ಹೇಳಿದ್ರೆ ಇಲ್ಲಿ ಕೊಟ್ಟಾರ.
ಆ ವಿಚಾರ ಮಾಡ್ಲಾರ್ದ ಹೆಂಗ್ ಸಹಿ ಮಾಡಿ ಕೊಡೋದು?
ಆಯ್ತಾಯ್ತು, ಅದು ಹೇಳಿ, ಅದು
ಅಲ್ಲ ಸರ್,
ಮುಂದುವರ್ಸ್ರಿ, ನಿಮ್ದೇ ಗಾಡಿ ಮುಂದುವರ್ಸ್ರಿ ಅಂತ ನೀವೇ ಕೊಟ್ಟಿರ.
ಹೌದು, ರಷ್ಯಾ ಪರ್ವದಲ್ಲಿ ಏನೋ ಬರ್ದಿರ್ಬೇಕು. ಅದು
ಏನು
ಅಲ್ಲ,
ನೋಟಿಸ್ ಆಲ್ರೆಡಿ
ಏನು ಬರ್ತಿರ್ಬೇಕಲ್ಲ
ಬರ್ಸಿರ್ಬೇಕಂದ್ರೆ ಮತ್ತೆ ಅವ್ರಿಗೆ ಅವ್ರ ಮತ್ತೆ ಅವ್ರ ಗವರ್ಮೆಂಟ್
ನೋಟಿಸ್ ಕೊಟ್ಟಿದ್ದೀನಿ ನಾನು.
ಒಬ್ಬರು.
ದುಡಿಯೋರ ಮತ್ತೆ ಅವ್ರ ಇದ್ರ ಮೇಲೆ ಅವ್ರ ಜೀವನ ಇರೋದು ಅವರು.
ನೋಟಿಸ್ ಕೊಟ್ಟಿದ್ದೀನಿ, ಆಯ್ತು, ನೋಟಿಸ್ ಕೊಟ್ಟಿದ್ದೀನಿ, ಅದ್ರ ಬಗ್ಗೆ ನಾ ಹೇಳ್ತೀನಿ.
ಎಲ್ಲಿ ಕೊಟ್ಟಿದ್ದೀರ ನೋಟಿಸ್?
ಹಾ, ಕೊಟ್ಟಿದ್ದೀನಿ, ಬರ್ತದೆ ಬರ್ತದೆ,
ಅವ್ರಿಗೆ ತೆಗೀರಿ ಅಂತ ಹೇಳಿ ಏನು ನೋಟಿಸ್ ಬಂದಿಲ್ಲ ಅಂತ
ಇಲ್ಲಿ ಬಂದಿಲ್ಲ
ನಾ ಕೊಟ್ಟಿದ್ದೀನಿ.
ಹೇಳ್ಬಿಟ್ರ ಅವರು.
ಅವ್ರು ಮುಟ್ಟಿಲ್ಲ ಅಂತಂದ್ರೆ ನಾನೇನ್ ಮಾಡ್ಲಿ?
ಇಲ್ಲಿ.
ಅದೇ ಮತ್ತೆ ನಾನೇ ಮತ್ತೆ
ಕಳಿಸಿದ್ದೀನಿ,
ಮತ್ತೆ ಹೆಂಗೆ ಸರ್?
ನೀವು ಮತ್ತೆ
ಕೊಟ್ಟಿದ್ದೀನಿ, ನೋಟಿಸ್ ಕೊಟ್ಟಿದ್ದೀನಿ,
ಅಲ್ಲ, ಒಂದ್ ನಿಮಿಷ ಬಂಧುಗಳೇ,
ಅವ್ರ ತೆಗಿಯಕ್ ಬರ್ಬೇಕಲ್ಲ ಸರ್.
ನೋಟಿಸ್ ಕೊಟ್ಟಿದ್ದೀನಿ, ನೋಟಿಸ್ ಕೊಟ್ಟಿದ್ದೀನಿ.
ನೋಡಿ, ಸಾರು ಮಾತಾಡುವಂತ ವಿಚಾರ ಏನಂತಂದ್ರೆ, ನೋಟಿಸ್ ಕೊಟ್ಟಿದ್ದೀನಿ, ಅವ್ರಿಗೆ ಮುಟ್ಟಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ ಅಂತ.
ಹಾ, ಅಲ್ಲ, ಕಳಿಸಿದ್ವಿ.
ಎಲ್ಲಿ ಹೋಯ್ತದು?
ಅದು ಅವ್ರ ಅಡ್ರೆಸ್ ಏನ್ ಕೊಟ್ಟಿದ್ದಾರೆ ಕಳಿಸಿದ್ವಿ.
ಅಲ್ಲ, ಅದು ಯಾರಿಗೆ ಮುಟ್ಬೇಕು? ಅವ್ರಿಗೆ ಮುಟ್ಬೇಕದ ಅವ್ರಿಗೆ.
ಮತ್ತೆ ಅವ್ರಿಗೆ ಮುಟ್ಟದೆ ಮೂರ್ ಮೂರ್ ಅವ್ರಿಗೆ ಏನಾರ
ಅಲ್ರಿ,
ಮುಟ್ಸೋಣ ಎಲ್ಲ ಸ್ವಲ್ಪ.
ನೀವು ಆದೇಶ ಓಡಿಸಿ ಅಥವಾ ನೋಟಿಸ್ ಬಿಡುಗಡೆ ಮಾಡಿ
ಅವಲ್ಲ ಅವಲ್ಲ.
ಇಲ್ಲಿ ನೋಡ್ರಿ,
ನಮಗ್ ಮುಟ್ಟಿದ್ರಲ್ಲ, ನಾವು
1 ಅಥವಾ 2 ದಿನ
ಈ
ಡಾಕ್ಯುಮೆಂಟ್ಸ್
3 ದಿನದಲ್ಲಿ ಕಳೆದ ಮೇಲೆ
ಗಾಡಿ
ಮೊನ್ನೆ ನಮಗ್
ಅವೇ
ನನ್ನ OM close ಆಗಿದೆ ಅಂತ ಹೇಳ್ಬಿಟ್ಟು ಆ
ನಿಮ್ಗೆ ಯಾರು ಕೊಟ್ರು?
ಇಲ್ಲಿ ಕೇಳಿ.
ಕೊಟ್ಟಿದ್ರಲ್ಲ ಎಲ್ಲ.
ವ್ಯಕ್ತಿ ಏನ್ ಮಾಡ್ತಾ ಇದ್ದ, ಗಾಡಿ
ಅಲ್ಲಿ.
ಅಲ್ಲಿ ಕೊಟ್ರೆ ಅವ್ರ
ಮುಂದುವರಿಸ್ತಾ ಇರ್ಲಿಲ್ಲ.
ಎಲ್ಲ ತೋರ್ಸಕ್ ಬೇಕಪ್ಪ.
ಕೈಯಾಗ
ಏನಪ್ಪಾ ಅಣ್ಣ, ಏ ಅಣ್ಣ, ಇಲ್ಲಿ ಕೇಳು ಸುರೇಶ್ ಅಣ್ಣ, ಈ ಸಾರು ಹೇಳ್ದಂಗೆ OM ಓಡಿಸಿದಾರಂತೆ.
ಸುರೇಶ್ ಅಣ್ಣ.
ಆ OM ನೀನ್ ಮುಟ್ಟಿದ್ರಪ್ಪ ಅಂತಂದ್ರೆ ನಂದು ಕ್ಯಾನ್ಸಲೇಷನ್ ಆಗಿತ್ತು ಅಂತ ನೀನ್ ಗಾಡಿ ಓಡಿಸ್ತಾ ಇರ್ಲಿಲ್ಲ, ಹೌದಾ?
ಓಡ್ತಾ ಇರ್ಲಿಲ್ಲ.
ಹೌದಾ? ಈಗ ಅವ್ರಿಗೆ ಏನು ಮನಸ್ಸಿನಲ್ಲಿ ಐತೆ ಅಂತಂದ್ರೆ, OM ನನ್ನ ಹತ್ರ ಇದೆ ಅಥವಾ ಇದನ್ನೇ ಮುಂದುವರಿಸಿ ಅಂತ ಹೇಳಿ ನಮ್ ಸಾರು ಪುಟ್ಟಪ್ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಆ ಧೈರ್ಯದ
ಇಲ್ಲ
ಅವರೆಲ್ಲ ಕೊಟ್ಟಂದ್ರೆ ಅವ್ರಿಗೆ.
ಮೇಲೆ
ಇಲ್ಲ, ನಿಮಗೆ ಏನು ದುಡ್ಡು ಕೊಡ್ಲಾರ್ದೆ ನೀವು ಕೆಲಸ ಮಾಡ್ತೀರಾ?
ಅದಕ್ಕೆ ನಾನು ಏನ್ ಮಾಡ್ಲಿ ಸರ್?
ಅದಕ್ಕೆ ನಾನು ಅವ್ನಿಗೆ OM ಹಾಕಿ ಯಾಕೆ ಕೆಲಸ ಮಾಡ್ದ ಅವನು?
ಈಗ ಆ OM ಹಾಕಿಲ್ಲಲ್ಲ, ದುಡ್ಸ್ಕೊಂಡಾರ ಯಾರೀಗ?
ನಂದು ಒಂದೇ ಕ್ವಶನ್, ಅವ್ನು ನನ್ OM ಇಲ್ಲ ಇಲ್ಲ ದುಡ್ಡು ಅವ್ರಿಗೆ ಆಕ್ಷನ್ ತಗೋತೀನಿ ಅಂತ ಹೇಳ್ತಾ ಇದ್ದೀನಿ ನಾನು.
ನಿಮ್ ಇಲಾಖೆ ತಾನೆ. ಈಗ ಇಲಾಖೆ ದುಡ್ಸ್ಕೊಂಡಾರ ಯಾರು? ಇಲಾಖೆ ನಿಮ್ ಇಲಾಖೆ ತಾನೆ.
ಅವ್ರ ಮೇಲೆ ಆಕ್ಷನ್ ತಗೋತೀನಿ ಅಂತ ಹೇಳ್ತಾ ಇದ್ದೀನಿ. ಆಕ್ಷನ್ ತಗೋತೀನಿ, I will take action on him.
Sir, ಇಲ್ಲಿ ಸೈನ್ ಮಾಡಿದ್ದಾರೆ ಸರ್.
ಗೊತ್ತಾಯ್ತು?
ಇದಾರು ಮಾಡಿದ್ರೆ ಸೈನ್, ಇದಾರ್ದು ಸೈನ್ ಅಂತ ಕೇಳು.
ಇದು
ಯಾರು ಸೈನ್? ಯಾರು?
ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಅವರು, ಇವರಲ್ಲ, AW ಅವರು.
AW.
AW ಇವ್ರು ಲೆಟರ್ ಮಾಡ್ಯಾರ ಅಷ್ಟೇ.
ಹಲೋ,
ಅಲ್ಲ, ಅವ್ರ ಅಥಾರಿಟಿ
ಸರಿ, ಮಾತಾಡಿ.
ಸರ.
थोड़ा आज स्ट्राइक से ज्यादा इधर शिरवाल जाने का है, थोड़ा पावर सप्लाई प्रॉब्लम है, इसलिए आया तो शाम तक 4 बजे तक।
ರನ್ನಿಂಗ್ ಐತಲ್ಲ ಎಲ್ಲ.
ಸರ್ ಈಗ ಎರಡು ಸರಿ ಮಾಡಿದ್ರಿ ಸರ್ ಲೆಟರ್ ತಮ್ಮ AWಗಳು ನಿಮ್ಗೆ
ಆಯ್ತಾಯ್ತು, ನಾನು ನೋಡ್ತೇನೆ. ನಾನು OM ಹಾಕಿಲ್ಲ ಅಂದ್ಮೇಲೆ ಇವ್ರು ಕಳಿಸಿದ್ದಾರೆ.
ಅಲ್ಲ, ನಿಮ್ಗೆ ನೀವು ಹೇಳಿದ್ರಲ್ಲ ಕೆಲವೊಂದು ಗಮನಕ್ಕಿರುತ್ತೆ, ನಾನು ಏನೋ ಒತ್ತಡದಲ್ಲಿ ಮಾಡಿದ್ದೀನಿ ಹೇಳಿ ಸರ್, ಹೇಳಿ.
ಈ ಸಲ ಇಲ್ಲಿ ನೋಡಿ, ಇಲ್ಲ ಇಲ್ಲ, ಒಂದ್ ಮಾತು ನಾನು ಕೇಳ್ತೀರಾ? ಅವರು ಒಂದ್ ವೇಳೆ ನಿಮ್ ಟ್ರಿಪ್ ಬರ್ದಿದ್ರು, ಯೂಸ್ ಮಾಡಿದ್ರಂದ್ರೆ ಅದ್ರದ್ದು ದುಡ್ಡು ನಾ ಕೊಡ್ಲಿಕ್ಕೆ ಅವ್ರ ಕಡೆಯಿಂದ ನಾವು
ಈಗ ನಮಗೆ ಏನಿಲ್ಲ ಸರ್, ಇದ್ರಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಆಗಬೇಕು.
ಆಕ್ಷನ್ ಆಗುತ್ತೆ ಆಗುತ್ತೆ ಆಗುತ್ತೆ
ಮತ್ತೆ ಇವ್ರು ದುಡ್ದಂತ 3 ತಿಂಗಳ ಸ್ಯಾಲರಿ ಮಾಡ್ಬೇಕು.
ಆಯ್ತಾಯ್ತು.
ಆಮೇಲೆ ಇವ್ರಿಗೆ ಈ ಗಾಡಿನ ಯಾಕೆ ಕ್ಯಾನ್ಸಲೇಷನ್ ಮಾಡಿದ್ರು?
ಅವ್ರು ಏನಾರ ಅದು ಇದು ಬರ್ಸಿದ್ರಂದ್ರೆ, ಅದು ಲಾಗ್ ಬುಕ್ ಬರ್ದಿದ್ರಂದ್ರೆ ಅವ್ರ ಕಡೆಯಿಂದ ಸ್ಯಾಲ್ರಿ ಕೊಡೋ ವ್ಯವಸ್ಥೆ ಮಾಡ್ತೀನಿ ನಾನು.
ಲಾಗ್ ಬುಕ್ ಕೊಡಪ್ಪ, ಲಾಗ್ ಬುಕ್ ಕೊಡು. ಅದೇ ಇದೆ, ಎಲ್ಲೇ
ಅವ್ರಿಗೆ ಅವ್ರ ಗಾಡಿ ಇತ್ತಪ್ಪ,
ಈಗ 3 ತಿಂಗಳದ್ದು ಜುಲೈ, ಆಗಸ್ಟ್, ಸೆಪ್ಟೆಂಬರ್ ನಾಗ 3 ತಿಂಗಳದ್ದು
ಲಾಗ್ ಬುಕ್, ಲಾಗ್ ಇದೆ
ಆ ಗಾಡಿದ ಏನ್ ಸಮಸ್ಯೆ ಐತೆ ಅದು ಕೂಡ
ಆಯ್ತು, ಅದು ಕೊಡುವಂತ ವ್ಯವಸ್ಥೆ ಮಾಡ್ತೀನಿ.
ಇದೆ ಜೆರಾಕ್ಸ್.
ಸಂಪೂರ್ಣ ಮಾಹಿತಿ.
ಸರ್.
ಯಾರು ತಗೊಂಡ್ಕೊಡ್ತಾರೆ?
ಆಮೇಲೆ ಇನ್ನೊಂದು ಪ್ರಶ್ನೆ ನಮ್ದೇನಂದ್ರೆ, ಇವರಿಗೆ ಸೂಚನೆ ಕೊಡದೇನೆ ಯಾರು ಕೊಡ್ಬೇಕಾಗಿತ್ತು? ನೀವು ಕೊಡ್ಬೇಕಾಗಿತ್ತ? ಈ ಡಬಲ್ ಕೊಡ್ಬೇಕಾಗಿತ್ತ?
ಈ ಈ ಈ ಈ ಗಾಡಿ ಓನರ್ ಯಾರು ಇರ್ತಾರೆ ಅವ್ರಿಗೆ ಕೊಟ್ಟಿರ್ತೀವಿ ಆಲ್ರೆಡಿ.
AW ಕೊಡ್ಬೇಕಾಗಿತ್ತ? ಅವ್ರಿಗೆ ಕೊಟ್ಟಿದ್ರಿ. ಈಗ
ದೊಡ್ಡಪ್ಪನವರಿಗೆ ಅದು ಸೂಚನೆ ಬಂದಿಲ್ಲ ಸರ್ ಅವ್ರಿಗೆ.
ಆಯ್ತು, ಅವ್ರು ಹೇಳಿ ಬಂದಿಲ್ಲ ಅಂತ ಹೇಳಿ.
ದೊಡ್ಡಪ್ಪ ಕೂಡ ಹೋಗಿಲ್ಲಂತಪ್ಪ,
ಬಂದಿಲ್ಲ.
ನೀವು ಕೇಳಕ್ ನೀವು ಅವ್ರ ಬಗ್ಗೆ ನೀವು ಮಾತಾಡ್ಬೇಡಿ, ದೊಡ್ಡಪ್ಪನ ಬಗ್ಗೆ ನೀವು ಮಾತಾಡ್ಬೇಡಿ.
ದೊಡ್ಡಪ್ಪ ಕೂಡ ಹೋಗಿಲ್ಲ, ದೊಡ್ಡಪ್ಪ ಹೋಗಿಲ್ಲ. ಹಾ
ಅವನಿಗೆ ನಾನು ಕೇಳ್ತೀನಿ, ನೀನು ಮುಟ್ಟದ ಇಲ್ಲ ಅಂತ, ಹೌದಾ?
ಹ್ಮ್ ಹ್ಮ್ ಈಗ ಪವರ್ ಆಫ್ ಅಥಾರಿಟಿ ಇರೋ ಇವ್ರು
ಆಯ್ತಲ್ಲ, ಅವ್ರು ಬೇರೆದವ್ರು ನೀವು ಯಾಕೆ ಮಾಡ್ತಾರೆ? ನೀವು ಕೇಳೋದು ಅಲ್ಲ, ಅದು ಯಾರ ಹೆಸರಲ್ಲೇ ಇದೆ ಅವ್ರಿಗೆ ಹೆಸರಲ್ಲೇ OM ಇರುತ್ತಲ್ಲ.
ಬೇರೆಯವ್ರಲ್ರಿ, ಕೆಲಸ ಮಾಡಿದವ್ರಿಗೆ ರೀ.
ಹಾ
ಪವರ್ ಆಫ್ ಅಥಾರಿಟಿ ಇವ್ರ ಹೆಸರಲ್ಲೇ ಹಾಕಲ್ಲ ನಾವು OM.
ಹೌದಾ? ಈಗ ಪವರ್ ಆಫ್ ಈಗ ಇನ್ನೊಂದು ಪ್ರಶ್ನೆ ಸರ್.
ಪವರ್ ಆಫ್ ಅಥಾರ್ಟಿ ಇವ್ರು ತಗೊಂಡಾರ
ಆಯ್ತಾ, ತಗೊಂಡ್ಮೇಲೆ ನೋಡ್ತೀನಿ. ಅದಕ್ಕೆ ನಮ್ ಲೀಗಲ್ ಇದು ಇದೆ ಸೆಲ್, ಅವ್ರಿಗೆ ಕೇಳ್ತೀನಿ ಏನಿದೆ.
ಸರ್ ಈಗ ಆಯ್ತು, ಈಗ ಇವ್ರು ಏನ್ ಜವಾಬ್ದಾರಿ ಇಲ್ಲ ಅಂತ ಹೇಳಿದ್ರಲ್ಲ, ಈ ಜವಾಬ್ದಾರಿ ಅಂತಲ್ಲ, ಗಾಡಿ ಡಾಕ್ಯುಮೆಂಟ್ ನೋಡ್ದೇನೆ, ಇವರು DL ನೋಡ್ದೇನೆ, ಗಾಡಿ ಯಾರ ಹೆಸರು ಮೇಲೆ power of authority, second authority ಯಾರಿದ್ದಾರೆ, ಥರ್ಡ್ ಅಥಾರಿಟಿ ಯಾರಿದ್ದಾರೆ ಅಂತ ನೋಡ್ದೇನೆ ನೇಮಕ ಮಾಡೋರು ಯಾರು?
ಅದು ನಾನು ಅದ್ರ ಬಗ್ಗೆ ನಾನು ಅದ್ರ ಬಗ್ಗೆ ನಾನು ಅದ್ರ ಬಗ್ಗೆ ನೋಡ್ತೀನಿ.
ನೀವು ಮಾಡೋರು ತಾನೆ.
ಸರ್.
ಮತ್ತೆ ನೀವು ನೇಮಕ ಮಾಡುವಾಗ ಎಲ್ಲಾ ಪ್ರೊಸೀಜರ್ ನ
ನೇಮಕ ಮಾಡೋರು ಯಾರು ಹೇಳ್ರಿ ಸರ್ ಅದನ್ನ.
ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಫಾಲೋ ಮಾಡೋ ನೀವು ಕಿತ್ತಾಕ್ಬೇಕಾದ್ರೆ ಯಾಕೆ ಫಾಲೋ ಮಾಡಲ್ಲ ಎಲ್ಲಾ ಪ್ರೊಸೀಜರ್ ನ?
ಆಯ್ತಾಯ್ತು, ಅದನ್ನೇ ನೋಡ್ತೀನಿ ನಾನು, ಅದನ್ನೇ ಹೇಳ್ತೀನಿ ನಾನು. ಈ ನಮ್ಮ ಕೈಲೇನು ಕೆಲವರು SDC ಎಲ್ಲರೂ ಕೆಲಸ ಮಾಡ್ತಾರೆ, ಒಬ್ಬನೇ ಎಲ್ಲಾನು ನೆನಪಲ್ಲಿ ಇಟ್ಕೊಳಕ್ಕಾಗಲ್ಲ.
ಸುಮಾರು ಮಾಡಿ ಸರ್, ನಿಮಗೆ ನಾವು ಒತ್ತಡ ಆಗ್ತಾ ಇಲ್ಲ.
ಅವ್ರಿಗೆ ಕೇಳ್ತೀನಿ ನಾನು, ಅವ್ರಿಗೆ ಕೇಳ್ತೀನಿ.
ಕಾನೂನು ರೀತಿ ನಾವು ಏನ್ ಕೇಳಬೇಕಾಗಿತ್ತು, ನಮ್ಗೆ ಏನ್ ಅನ್ಯಾಯ ಆಗಿದೆ, ನಮಗೆ ಬೇಕಾದಂತ ನ್ಯಾಯವನ್ನ ಕೇಳಕ್ಕೆ ನಿಮ್ಮ ಹತ್ರ ಬಂದಿದ್ದೀವಿ.
ಹೌದೌದು, ಇಲ್ಲ ನೀವು ಕೇಳಿದ್ ನಾ ತಪ್ಪಂತ ಹೇಳ್ತಾ ಇಲ್ಲ, ನೀವು ಕರೆಕ್ಟ್ ಆಗಿ. ಆಯ್ತು ಆಯ್ತು ಆಯ್ತು
ಈಗಾಗಲೇ ಮೊನ್ನೆ ನಾವು ಶನಿವಾರ ಶುಕ್ರವಾರ ದಿನ ಬಂದಿದ್ದೀವಿ, ತಾವು ಎಲ್ಲ ಹೊರಟಿದ್ದೀನಿ ಸರ್ ಅಂತಂದ್ರೆ ಒಳ್ಳೇದು ಸರ್, ಒಳ್ಳೇದು.
ಆಯ್ತು. ಅದೇ ನಾನು ಇವಾಗಾದ್ರೂ ಹೇಳ್ತಾ ಇದ್ದೆ, ನಾ ಬರಲ್ಲ ಅಂತ ಹೇಳಿದೆ ಅಲ್ಲಿ. ನಾನು ಇಲ್ಲಿ ಸಮಸ್ಯೆ ಈ ತರ ಇದೆ ಅಂತ ಹೇಳಿದೆ.
ಈಗ ಏನಪ್ಪಾ ಸುರೇಶಣ್ಣ ಅವ್ರು ಹೇಳ್ತಾ ಇದಾರೆ, ನನಗೆ 3 ತಿಂಗಳು ಸ್ಯಾಲರಿ ಕೊಡಿಸೋ ಜವಾಬ್ದಾರಿ ನಂದು, ಆಮೇಲೆ ಅದ್ರಲ್ಲಿ ಯಾರೆಲ್ಲ ಅಧಿಕಾರಿಗಳು ಭಾಗಿಯಾಗಿದ್ರೆ ನಿನಗೆ ಮೋಸ ಮಾಡಿದ್ದಾರೆ, ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಂತ ಎರಡು.
ಭಾಗ್ಯ ಇದೆ, ಭಾಗ್ಯ ಆಗಿದ್ದಾರೆ
ಹಾ,
ಆಮೇಲೆ ಈಗ ಸೂಚನೆ ಕೊಟ್ಟಿಲ್ಲ, ಸೂಚನೆ ಈಗ
ಸೂಚನೆ ಕೊಡೋದು ಬೇಕಾಗಿಲ್ಲ. ಅದು ನಮ್ಮ ಟೆಂಡರ್ ಕಂಡೀಷನ್ ಅಲ್ಲಿ
ಅಲ್ಲ ಕಿತ್ತಾಕ್ಬೇಕಾದ್ರೆ
ಸರ್.
ಕ್ಲಿಯರ್ ಆಗಿ ಮೆನ್ಷನ್ ಮಾಡೀವಿ.
ಟೆಂಡರ್ ನೀವು ಪೇಪರ್ ಅಲ್ಲಿ ಯಾವ್ದೋ ಪೇಪರ್ ಹಾಕ್ಸಿರ
ನಾವು ಎಷ್ಟು 6 ತಿಂಗಳಾದ್ರೆ 6 ತಿಂಗಳಾದ್ಮೇಲೆ ತೆಗಿಬಹುದು, ನಾವು ಇಟ್ಕೋಬಹುದು ಗಾಡಿ.
ಇಟ್ಕೋಬಹುದು. ಓಕೆ, ಅದು ಹೌದಾ?
ಹಾ, ಅದು
ಸರ್? ಅದು ಇಂಟಿಮೇಷನ್
ಹಂಗೈತೆ ಸರ್,
ಹಾ ಹಂಗೆ.
ಮಾಡಿ ಅವ್ರಿಗೆ ಅವ್ರು ತೆಗಿಬೇಕು ಸರ್.
ಹಾ,
ಅದನ್ನೇ ಹೇಳ್ತಾ ಇದಾರೆ.
ಈಗ ಅವ್ರ ಗಾಡಿ ಹೊಡೆದಿರ್ತಾರೆ.
ಅದೇ ಹೇಳ್ತೀನಲ್ಲ, ಒಂದ್ ತಿಂಗಳು ನಾವು ಆಲ್ರೆಡಿ ನಾವು ನೋಟಿಸ್ ಇಶ್ಯೂ ಮಾಡಿದೀವಿ.
ಹ್ಮ್
ಅದು ಮುಟ್ಟಿದ ಇಲ್ಲ ನನಗೆ ಗೊತ್ತಿಲ್ಲ. ನೋಟಿಸ್ ಇಶ್ಯೂ ಮಾಡಿದ್ವಿ, ಆ ನೋಟಿಸ್ ಇದ್ಮೇಲೆ ತೆಗೆದು ಗಾಡಿ.
ಓಕೆ,
ನೋಟಿಸ್ ಏನಪ್ಪ ನಿನಗೆ ನೋಟಿಸ್ ಅಣ್ಣ?
ಇಲ್ಲ, ಇವ್ರು ಮುಟ್ಟಿಲ್ಲ, ದೊಡ್ಡಪ್ಪ ಮುಟ್ಟಿಲ್ಲ
ಮುಟ್ಟಿಲ್ಲ.
ಆಯ್ತಾಯ್ತು ಆಯ್ತಾಯ್ತು.
ಅಂತಾರೆ. ನೋಡಿ ಸರ್, ಇಷ್ಟು ನಮ್ಮ ಗಮನಕ್ಕೆ ಬಂದಿದೆ, ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳ್ತಾ ಇದೀವಿ.
ದೊಡ್ಡಪ್ಪ ಮುಟ್ಟಿಲ್ಲ, ಇದು ಮುಟ್ಟಿಲ್ಲ, ದೊಡ್ಡಪ್ಪನ ಹೋಗಿಲ್ಲ.
ಕೈ ಮುಗಿಯೋದು ಬೇಡ, ಕೈ ಮುಗಿಯೋದು ಅದು ನೀವು ಕ್ರಿಟಿಕ್, ನಿಮ್ಗೆ ಇದಾದ ಕೇಳ್ತಾ ಇದ್ದೀರಿ, ಅದಕ್ಕೆ ಕೇಳ್ತೀನಿ.
ಇಲ್ಲ, ನೀವು ಯಾಕಂತಂದ್ರೆ ಇಲಾಖೆ ಪ್ರತಿಯೊಂದು ಸರ್ಕಾರಿ ಕಚೇರಿಯಲ್ಲಿ ಇದರ ಕೆಳಗೆ ಮೌಖಿಕವಾಗಿದ್ರೆ ಬೆಲೆ ಇಲ್ಲ, ಮನವಿ ಕೊಟ್ರೆ ಬೆಲೆ ಇಲ್ಲ, ಕೈ ಮುಗಿಯೋದು ಅದು ಬೇರೆ ಬೇರೆ ಏನಾದ್ರು ಇದ್ರಪ್ಪ ಅಂದ್ರೆ ಈ ತರ ಮಾಡೋಣ ಅನ್ನೋ ದೃಷ್ಟಿಯಿಂದ.
ಮತ್ತೆ ಸರ್ ಇನ್ನೊಂದು ನಿಮ್ ಮೇಲೆ ದೊಡ್ಡ ದೊಡ್ಡ ಆರೋಪ ಒಂದ್ ಸರ್.
ಯಾಕಂತಂದ್ರೆ ನೀವು
ಇಲ್ಲಿ ನೋಡ್ರಿ, ನಾನು
ಸರ್ ಈಗ ಅವರು ಬಡವರು, ಇದಕ್ಕಂತಾನೆ ಅವ್ರಿಗೆ ಒಂದ್ ಗಾಡಿ ತಗೊಂಡು ಇದಕ್ಕಂತಾನೆ ಅವ್ರು ಸರ್ವಿಸ್ ಮಾಡಕತ್ತಾರ.
ಇಲ್ರಿ,
ಈಗ ಅವ್ರ ಗಾಡಿ ಏಕಾಏಕಿ ನೀವು ಹೇಳೋದಂತ ತೆಗೆದ್ರೆ ಅವ್ರಿಗೆ ಬಹಳ ತೊಂದರೆ ಆಗ್ತದೆ.
ನಾವು ಹೇಳಲಾರ್ದೆ ತೆಗೆದಿಲ್ಲ ಅಂತ ಅನ್ಬೇಡಿ. I have issued notice one month ಅಂತ ಮಾಡಿಸ್ಬೇಕು,
ಅವರಿಗೆ ಕಂಟಿನ್ಯೂ ಮಾಡ್ರಿ. ಈಗ ಮುಂದೆ ಏನಾದ್ರು ಅವ್ರಿಗೆ
ಆಯ್ತು ಸರ್, ತಮ್ಮ ಕಚೇರಿ ಒಂದು ರಿಸೀವ್ ಇರುತ್ತಲ್ಲ, ಕೊಡಿ ಸರ್.
ಗೊತ್ತಾಯ್ತಿಲ್ಲ?
ಇಲ್ಲ ಇಲ್ಲ, ನೋಟಿಸ್ ರಿಸೀವ್ ಮಾಡಿದ್ವಿ.
ಯಾವುದು ಏನು? ಅದು ಕೊಡ್ತೀನಿ ನಾನು. ಈ ಸಲ ನೀವು ರೈಟಿಂಗ್ ಅಲ್ಲಿ ಕೇಳಿದ್ರಲ್ಲ, ಕೊಡ್ತೀನಿ ನಾನು. ರೈಟಿಂಗ್ ಅಲ್ಲಿ ಕೊಡ್ತೀನಿ ನಾನು, ಕೊಡ್ತೀನಿ. ಈ ಸರ್ ನನ್ನ ಆಫೀಸ್ ಇಲ್ಲಲ್ಲ, ಅಲ್ಲಿದೆ ನಾನು, ಅಲ್ಲಿದೆ.
ಅಲ್ಲ ಅಲ್ಲ, ಅಲ್ಲೇ ಇಲ್ಲ. ಅಲ್ಲ, ಇಲ್ಲಿ ಏನೋ ಐತೆ ಅಂತ.
ಆಯ್ತು, ನಮ್ಮ AW ಅವರು ಸ್ವಲ್ಪ ಲೀವ್ ಹಾಕಿದೆ ಹೋಗಿದ್ದಾರೆ, ಬಂದ್ಮೇಲೆ ನಾನು ಇದು ಮಾಡ್ತೀನಿ.
ಏನಂತೀರಿ ಸರ್? ಅವ್ರು ನಿಮ್ ತಂದೆಯವ್ರು ಎಲ್ಲಿದ್ದಾರೆ? ಏನ ನಿಮ್ದು ವಿಚಾರ ಏನಂದ್ರೆ ಕೇಳ್ತಾರೆ ಸರ್ ಮುಂದೆ.
ನಮ್ದು ಏನು ಸರ್, ಅದೇ ಗಾಡಿ ಮುಂದುವರ್ಸ್ಬೇಕಂತ ಅಷ್ಟೇ ಬೇಡ್ಕೊಂತೀವಿ.
ಅವ್ರದ್ದು ಏನಂದ್ರೆ ಬಡವರಿದೀವಿ, ನಮ್ಮ
ಬದಲು ಏನೇ ನಾವು ಬಡವರಿದ್ದೀವಿ,
ಆಯ್ತು, ಅದ್ರ ಬಗ್ಗೆ ನಾನು
ಮೇಲೆ ಹೊಟ್ಟೆ ಮೇಲೆ ಹೊಡಿಬೇಡ್ರಿ, ನಮ್ ಗಾಡಿ ಇದಕ್ಕೋಸ್ಕರನೇ ನಾವು ಸಾಲ
ಬಡವರಿದ್ದೀವಿ ನಾವು.
ಆಯ್ತು ಆಯ್ತು
ಸಾಲ ಮಾಡ್ಕೊಂಡ್ ಬಂದಿವ್ರಿ ಅಷ್ಟೇ, ಮತ್ತೇನಿಲ್ಲ.
ಸೂಲ ಮಾಡಿ ಕ್ಲೋಸ್ ಮಾಡಿ, ಇನ್ನು EMಗಳು ಅವು ಇವು ಇದಾವೆ.
ಆಯ್ತು. ಬೇರೆ ಎಲ್ಲಾದ್ರೂ ಖಾಲಿ ಇದ್ರೆ ಆ ತರ ನೀವೇನೋ ರಿಕ್ವೆಸ್ಟ್ ಮಾಡ್ತಿಲ್ಲ, ಅದ್ರ ಬಗ್ಗೆ ನಾ ಇನ್ನೊಂದ್ ಕಡೆಗೆ ಏನಾದ್ರು ಹಾಕೋ ವ್ಯವಸ್ಥೆ ಮಾಡ್ತೀನಿ.
ರಿಕ್ವೆಸ್ಟ್ ಮಾಡ್ತೀವಿ ಸರ್, ನಾವೇನು ನಿಮ್ಗೇನು ಇದು ಮಾಡ್ಬೇಕಂತ ಮಾಡಿಲ್ಲ, ರಿಕ್ವೆಸ್ಟ್ ಮಾಡ್ತೀವಿ.
ನೀವು ಈ ತರ ಎಲ್ಲರೂ ಬಂದ್ ಕೆರೆ ಹಿಂಗೆ ಹೆದರ್ಸ್ಕೊಂಡು ನನಗೆ ಇದು
ಇಲ್ಲ ಸರ್.
ಸರ್,
ಮಾಡ್ತಾರೆ,
ಇಲ್ಲ ಇಲ್ಲ ಇಲ್ಲ,
ಸರ್, ಎಷ್ಟು
ಅದು ಆಗಲ್ಲ.
ನಮ್ಮ ಗಾಡಿ ಮುಂದುವರಿದ್ರೆ ಸಾಕ್ರಿ ಸರ್.
ಸರ್, ಇನ್ನೊಂದು ಮಾತು ಇನ್ನೊಂದು ಮಾತು
ನಮ್ಮ ಗಾಡಿ ಮುಂದುವರಿದ್ರೆ ಸಾಕ್ರಿ ಸರ್, ನಮ್ಗೇನು ಬೇಕಾಗಿಲ್ಲ.
ಆಮೇಲೆ ಒಟ್ಟಿಗೆ ಗುಂಪು ಕಟ್ಕೊಂಡ್ ಬಂದ್ ಕೆರೆ ನನಗೆ ಹೆದರ್ಸ್ಕೊಂಡ್ರೆ ಆಗಲ್ಲ.
ಅಯ್ಯೋ
ಏನಿಲ್ಲ, ಇಲ್ಲ ಸರ್, ಇಲ್ಲ ಸರ್, ನಾವೇನು ಬೇಕಿಲ್ಲ.
ಏನ್ ಕಾನೂನು ರೀತಿಯಿಂದ ಕೇಳಿ ನಾ ಕೊಡ್ತೀನಿ.
ಹಾಂ
ಸರ್, ಇನ್ನೊಂದಿಲ್ಲ ಸರ್, ಇವರಿಗೆ ಮಾಹಿತಿ ಬಂತಂತೆ, ಯಾರು ನೀವ್ ಹೇಳಿದ್ರು ಯಾರು ಹೇಳಿದ್ರು ಗೊತ್ತಿಲ್ಲ, XYZ person.
ಕಾನೂನು ರೀತಿಯಿಂದ ಏನ್ ಕೇಳ್ತೀನಿ ನಾ ಕೊಡ್ತೀನಿ. ಹಾ,
ಇಲ್ಲಪ್ಪ ನಮ್ಗೆ ನಿಮ್ ಗಾಡಿನ ತೆಗೆದು ಬೇರೆ ಗಾಡಿ ತಗೋಬೇಕಂತ ಹೇಳಿ ಬೇರೆ ಇಲಾಖೆಯಿಂದ
ಅದು ಇರ್ತವೆ. ಅವಾಗ ನಿಮಗೂ ಗೊತ್ತಿದೆ ಆಫೀಸಲ್ಲಿ ಪ್ರೆಷರ್ ಯಾವ ತರ ಇರ್ತದೆ ಎಲ್ಲ.
ಒತ್ತಡ ಇದೆ ಅಂತ ಹೇಳಿದ್ರು.
ನಾ ಹೆಚ್ಚಿಗೆ ಹೇಳಕ್ಕಾಗಲ್ಲ, ನೀವು ಅರ್ಥ ಮಾಡ್ಕೋತೀರಿ.
ಆ ಒತ್ತಡಕ್ಕೆ ಅಲ್ಲ, ನೀವು ತಗೊಳ್ಳೋದ ತಗೊಳ್ಳಿ, ಆದ್ರೆ ಇವ್ರ ಮೇಲೆ ಹೊಟ್ಟೆ ಮೇಲೆ ಹೊಡಿಬೇಡಿ ಅನ್ನೋದು
ಹಾ, ಅಲ್ಲ, ನಾನ್ ಹೇಳ್ತೀನಲ್ಲ, ಅವ್ರಿಗೆ ಹೊಡಿಬೇಕಂತ ನನ್ನ ಉದ್ದೇಶ ಇಲ್ಲ.
ಇಲ್ಲ ಇಲ್ಲ.
ಹಾಂ,
ನಾನು ಒಬ್ಬ ಹಳ್ಳಿಯಿಂದ ಬಂದವನು, ನಾನು ಬಡ ಕುಟುಂಬದಿಂದ ಬಂದವನು, ನನಗೂ ಅರಿವು ಆಗ್ತದೆ.
ಹಂಗಿದ್ರಪ್ಪ ಅಂದ್ರೆ ಇಷ್ಟೊತ್ತಿಗೆ ಈ ಸಮಸ್ಯೆ ಫಾಲೋ ಆಗ್ತಾ ಇತ್ತು ಸರ್.
ಆಗ್ತಿತ್ತು.
ಹ್ಮ್
ಆದ್ರೆ ಕೆಲವು ಪ್ರಾಬ್ಲಮ್ ಇದೆ ನಂದು, ಅದು ನಾ ಹೇಳಲ್ಲ.
ಹ್ಮ್ ಹ್ಮ್
ಆದ್ರೆ ಅದು ಆಸ್ ಪರ್ ಪ್ರೊಸೀಜರ್ ಪ್ರಕಾರನೇ ನಾ ಗಾಡಿನ ಇದು ಮಾಡಿದ್ದೀನಿ.
ಈಗ ನಮಗೆ ಸಂಪೂರ್ಣವಾಗಿ ಯಾವಾಗ ಮಾಹಿತಿ ಸಿಗುತ್ತೆ ಸರ್?
ನಿಮಗೊಂದು 15 ದಿವಸ ಬೇಕು.
ಇನ್ನ 15 ದಿನ ಏನಪ್ಪ ಸುರೇಶಣ್ಣ, ಇನ್ನ
15 ದಿವಸ ಬೇಕು.
ಅದೇ ಹೇಳ್ತಾನೆ, ನನ್ ಗಾಡಿ ಕಂಟಿನ್ಯೂ ಮಾಡಿದ್ರೆ ಸಾಕು.
ಅದೇ ಅದನ್ನೆಲ್ಲ
ಇಲ್ಲ,
ಗಾಡಿನ ಗಾಡಿ ಮಾಡ್ತೀವಿ, ನಿಮ್ಗೆ
ಮುಗಿಸಿ.
ಅದು ಅರ್ಧ ಕೊಡೋದು ಆಗಲ್ಲ.
ಏನು ಬೇಕಿಲ್ಲ ಸರ್ ನಮಗೆ ಬದಲಿ.
ನಿನಗೆ ಏನು ಆನ್ಸರ್ ಬೇಕಲ್ಲ ಅದು ಕೊಡ್ತೀನಿ ಅಷ್ಟೇ.
ಹಾಂ ಹಾಂ,
ನೀವು ಮತ್ತೆ ನನಗೇನೋ ಮನ ಪರಿವರ್ತನೆ, ನೀನ್ ಗಾಡಿ ತಗೋಬೇಕಪ್ಪ ಬಾಪ ಅಂತಂದ್ರೆ ನಾ ತಗೋತೀನಿ.
ಏನಪ್ಪ? ಹಾ, ಹೌದೌದು.
ಆದ್ರೆ ನೀವೆಲ್ಲ ಹಿಂಗ್ ಬಂತಾರೆ ಗಾಡಿ ತಗೋಲೇಬೇಕಂದ್ರೆ
ಇಲ್ಲ ಸರ್, ಹಂಗೇನಿಲ್ಲ ಸರ್, ನೀವು ಮಾನವತೆ ದೃಷ್ಟಿಯಿಂದ ನಾವು ಬಡವರಂತ ಬೇಡ್ಕೊಂತೀವಿ ಸರ್, ನಾವು ಬದಲು ಏನಿಲ್ಲ.
ಸರ್, ಭಾಳ ಸಲ ರಿಕ್ವೆಸ್ಟ್ ಮಾಡ್ಕೊಂಡಾರ ಸರ್, ಮತ್ತೆ ಬಂದ್ರೆ ನೀವು ಗಾಡಿ ಬೇರೆ
ಬಡವರಂತ ಬೇಡ್ಕೊಂತೀವಿ, ನಮಗೆ ಅಷ್ಟೇ ಗಾಡಿ ತಗೊಂಡ್ರೆ ಸಾಕು ಸರ್.
ಆಯ್ತು, ಬಡವರು ಬಂದ್ರೆ ನೀವು ಬಂದು ಕೇಳ್ತಿದ್ರೆ ಇಷ್ಟು ಜನಕ್ಕೆ ಯಾಕೆ ಕರ್ಕೊಂಡ್ ಬರ್ತೀರಿ ಆಫೀಸ್ಗೆ?
ಯಾರು?
ಸರ್, ಭಾಳ ಸಲ ಕೇಳಿದಾರೆ ಸರ್,
ಇಲ್ಲ ಸರ್, ನಾವು ಗೊತ್ತು
ಬಂದು ರಿಕ್ವೆಸ್ಟ್
ಬಂದು.
ಸರ್,
ಇಲ್ಲ
ಮಾಡ್ಕೋಬೇಕಾಗಿತ್ತು ನೀವು.
ನಾವು ಇಲ್ಲ ಸರ್, ರಿಕ್ವೆಸ್ಟ್ ಮಾಡಿದ್ದಾರೆ ಈಗಾಗಲೇ, ಅವರು ಬೇರೆ ಬೇರೆ ರೂಪದಲ್ಲಿ ರಿಕ್ವೆಸ್ಟ್
ಸರ್, ಕೇಳಿ ನಾವು ಕರ್ಕೊಂಡ್ಬಂದ್ವಿ ಸರ್.
ಇಲ್ಲ ನೋಡ್ರಿ, ನಮ್ದು ಲೋಕಲ್ದಲ್ಲಿ ಇರ್ತದೆ.
ಮಾಡಿದ್ದಾರೆ. ಆಗಿಲ್ಲ ಅಂತ ಅಂದಾಗ ನಮ್ಮ ಕಾನೂನು
ಲೋಕಲ್ದವ್ರು ಗಾಡಿ ತಗೊಂತಾರೆ, ನೀವು ದೇವದುರ್ಗದವ್ರ ಗಾಡಿ ನಾ ಯಾಕೆ ತಗೋಬೇಕು?
ಯಾವ್ದು
ಇಲ್ಲಿ ರಾಯಚೂರು ದೇವದುರ್ಗ ಇಲ್ಲಿ ಯಾರು ಬಿಡೋರು ಇಲ್ವಾ? ಇಲ್ಲಿ ನಮ್ಮ ಜನ ಇಲ್ಲ ಇಲ್ಲಿ?
ಅದು ನೋಟಿಫಿಕೇಶನ್ ಈ ತರ ಐತೆ ಸರ್.
ಈ ಮೊದಲು 2 ವರ್ಷದಿಂದ ತಗೊಬಿಟ್ಟಿವಲ್ಲ ಸರ್.
ಮೊದಲ ಆದ್ಯತೆ ಲೋಕಲ್ ಇರುತ್ತೆ.
ಹೌದಾ, local preference should be given to local.
ಅಲ್ಲ, 2 ವರ್ಷದಿಂದ
You can process your follow, you can follow the your process, you don't come to the middle.
ಆಯ್ತು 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 ಆಯ್ತು. local ಇದ್ರೆ ನಮ್ಗೆ ಅನುಕೂಲ ಆಗ್ತದೆ. ನೀವೇನೋ ರಿಕ್ವೆಸ್ಟ್ ಮಾಡ್ತೀರ ಅಂದ್ರೆ ನಾ ಏನೋ
ಇಲ್ಲ
ಇಲ್ಲ ಸರ್, ಇಲ್ಲೇ ಫೋನ್ ಅಲ್ಲೇ ಮನೆ ಮಾಡೀವಿ ಸರ್ ನಾವು.
ಮಾಡ್ಬೋದು. ಆಯ್ತು ಆಯ್ತು ಆಯ್ತು, 15 ದಿವಸ ಆದ್ಮೇಲೆ ನಿಮಗೆ ಇದು ಕೊಡ್ತೀನಿ.
ನಿಮ್ಮ ವಿವೇಚನಾಧಿಕಾರ ಏನಿದೆ, ನಿಮ್ಮ ವಿವೇಚನಾಧಿಕಾರ ಏನಿದೆ ಅದನ್ನ ಸಂಪೂರ್ಣವಾಗಿ ಫಾಲೋ ಮಾಡಿ. ಆದ್ರೆ ಒಂದ್ 2 ವರ್ಷ ದುಡಿದಿದ್ದಾರಲ್ಲ, ಪಾಪ ಅವ್ರನ್ನ ಸ್ವಲ್ಪ ಮಾನವಿಕ ದೃಷ್ಟಿಯಿಂದ ಆದ್ರೂ ಕೂಡ
2 ವರ್ಷ ದುಡಿದೀವಿ ಸರ್, ಅದ್ರ ಸಲುವಾಗಿ
ಆಯ್ತು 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 ಮಾಡಿ ಆಯ್ತು.
ಮುಂದುವರಿಸಿ ಅಂತ ನಮ್ಮ ಬೇಡಿಕೆ. ಆಮೇಲೆ ಮತ್ತೊಮ್ಮೆ ನಾನು ಸರ್ ಇವರೆಲ್ಲರೂ
ಇಲ್ಲ ನೋಡ್ರಿ, ತಮ್ಮ ಒಂದು ಇದಕ್ಕೆ ನಾನು ರೆಸ್ಪೆಕ್ಟ್ ಕೊಡ್ತಾರೆ ಹೇಳ್ತೀನಿ, ಆದಷ್ಟು ಹೆಲ್ಪ್ ಮಾಡೋ ಪ್ರಯತ್ನ ಮಾಡ್ತೀನಿ.
ಧನ್ಯವಾದ. ಖಂಡಿತ ಸರ್, ಖಂಡಿತ ಸರ್, ಖಂಡಿತ.
ಆದ್ರೆ ತಾವು ಈ ತರ ಇದು ಮಾಡಿದ್ರೆ ನಾನು
ಇಲ್ಲ, ನನಗೆ ಇಲ್ಲ, ಇನ್ನೊಂದು ಫೈನಲ್ ಆಗಿ ಆಯ್ತು, ಮುಗಿಸೋಣ.
ಏನು ಮಾಡಲ್ಲ ಸರ್, ಇನ್ನೊಮ್ಮೆ ನಾವು ನಿಮ್ದು ಇದಕ್ಕೆ ಮಾಡಲ್ಲ ಸರ್.
ಹಾ
ನಾನು ಮತ್ತೊಮ್ಮೆ ನಿಮ್ಗೆ ಹೇಳ್ತಾ ಇದ್ದೀನಿ ಸರ್, ನಮ್ಮ 3 ಅಂಶಗಳು. ಒಂದು, 3 ತಿಂಗಳು ಸ್ಯಾಲರಿ ಬರಬೇಕು. ಎರಡನೇದು, ಇವ್ರನ್ನೇ ಕಂಟಿನ್ಯೂ ಮಾಡಬೇಕು.
ಕಂಟಿನ್ಯೂ ಮಾಡೋದು ನಾನು ಗ್ಯಾರಂಟಿ ಕೊಡಲ್ಲ. 3 ತಿಂಗಳು ಸ್ಯಾಲ್ರಿ ಕೊಡ್ತೀನಿ.
ಅಲ್ಲಲ್ಲ, ನಾನು ಕೇಳ್ತಾ ಇದ್ದೀನಿ ಸರ್.
ಇವ್ರು ಬರ್ದಾರಲ್ಲ ಅವ್ರ ಕಡೆ.
ಆಮೇಲೆ ಇದಕ್ಕೆ 3 ತಿಂಗಳ ನಿಮ್ಗೇನೋ ತೆಗೆದಾಕ್ಬೇಕಂತ ಸೂಚನೆ ಮಾಹಿತಿ ಕೊಡೋದು ಐತಲ್ಲ, ಅದು ಅದು ಒಂದು.
ಹಾ ಹಾ ಒಂದ್ ತಿಂಗಳು ಅಥವಾ 10 ಒಂದ್ ದಿವಸ ಇವ್ರು ಕೊಟ್ಟರು.
ಆಮೇಲೆ ಇದಕ್ಕೆ ಅಧಿಕಾರಿಗಳು ಈ ಓಎಂ ಏನದು OM ಇಲ್ಲದೇ ಮುಂದುವರ್ಸಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮ ಹಂತದ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವುದು. ಇಷ್ಟು ವಿಚಾರ ಓಕೆ, ಧನ್ಯವಾದಗಳು.
ಆಯ್ತಾಯ್ತು, ಅದನ್ನ
ಆಯ್ತಲ್ಲಪ್ಪ?
ಆಯ್ತು, ಗಾಡಿ ಮುಂದೆ
ಅಲ್ವಾ ಇನ್ನೊಂದ್ಸಲ ಜೆರಾಕ್ಸ್ ಆಯ್ತಾ? ಇನ್ನೊಂದ್ ಸೆಟ್ ಆಯ್ತಾ?
ಐತೆ ಐತೆ.
ಸರ್, ನಮ್ದು ಏನಿಲ್ಲ ಬೇಡಿಕೆ, ಅದು ಒಂದೇ ಗಾಡಿ ಮುಂದುವರ್ಸೋದಷ್ಟೇ ಬೇಡಿಕೆ ಬರ್ತೇನಿಲ್ಲ.
ಅಷ್ಟೇ ಅಷ್ಟೇ.
ಹಾಂ,
ಆಯ್ತು, ಧನ್ಯವಾದಗಳು ಸರ್. ದಯವಿಟ್ಟು ಅನ್ಯತಾ ಭಾವಿಸಬೇಡಿ.
ಇಲ್ಲ, ಏನಿಲ್ಲ.
ಇಲ್ಲ, ಬಹಳ ಜನ ಇದೀವಿ.
ಅಲ್ಲ, ಅಲ್ಲಿಂದ ಇಲ್ಲಿ ತನಕ ಬಂದ್ರೆ ಟೀ ಕುಡಿ.
ಇಲ್ಲ ಇಲ್ಲ ಇಲ್ಲ,
ಏ
ಬೇಡ.
ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಕುಡ್ರಿ, ಅದು
ಆಯ್ತು.
ಲೈವ್ ಕಟ್ ಮಾಡು.
ಅದು ಬೇರೆ ಕೆಲಸ, ಅದು ಬೇರೆ ಕೆಲಸ.
ಏ ಅಣ್ಣ, ಬಗ್ಸ್ಬೇಡ, ಹೊರಗೆ ಹೋಗಿ ಬಂದ್ಬಿಡ್ತೀನಿ ಸರ್, ಕ್ಲೋಸ್ ಮಾಡ್ತೀನಿ ಅದು.
ಇದು ಬೇರೆ.
ಸರಿ, ಹೊರಗೆ ಕ್ಲೋಸ್ ಮಾಡ್ತೀನಿ.
ಈ ನಮ್ಮ ಕಡೆಯಿಂದ ಟೀ ಕುಡಿ.
ಬಂದನಲ್ಲ, ಲೈವ್ ಕ್ಲೋಸ್ ಮಾಡಿ ಬರ್ತೀನಿ ಸರ್ ನಾವು. ನಡ್ರಿ ಮುಂದೆ.
ನಿಮ್ಮ ಹಳೆ KRS ಪಕ್ಷದ
ಬರ್ರಿ.
ಏನ್ರಿ ಸರ್?
ಹೆಸರು ಅಲ್ಲಿನ ರನ್ನಿಂಗ್ ಆಯ್ತಾ?
ಹಾ.
ಒಂದ್ ಸ್ವಲ್ಪ ಮುಂದೆ ಬನ್ನಿ. ಬಂಧುಗಳೇ, ಇಷ್ಟೊತ್ತು ನೀವೆಲ್ಲ ನಡೆದಂತ ಎಲ್ಲ ವಿಚಾರಗಳನ್ನ ಗಮನಿಸಿದ್ರಿ. ಮತ್ತೊಮ್ಮೆ ನಾನು ಜೆಸ್ಕಾಂ ಗುಲ್ಬರ್ಗ ವಿದ್ಯುತ್ ಶಕ್ತಿ ಸರಬರಾಜು ನಿಯಮಿತ ಕಂಪನಿ ಅಂತ ಏನಿದೆ, ಆ ಕಂಪನಿಯಲ್ಲಿ ಡಿವಿಷನ್ ಏನು ವಿಭಾಗ, ಶಹಾಪುರ ವಿಭಾಗದ ಉಪವಿಭಾಗ ಸುರಪುರದ, ಸಾರಿ ಏನು ವಿಭಾಗ ಸುರಪುರ, ಉಪವಿಭಾಗ ಶಹಾಪುರ ಇಲ್ಲಿದ್ವಿ. ಇದು ಮುಖ್ಯ ಕಚೇರಿ ಅಂತಂದ್ರೆ ಶಾಪುರದಲ್ಲಿ ಇರ್ಬೇಕಾದಂತ, ಸಾರಿ ಸುರಪುರದಲ್ಲಿ ಇರ್ಬೇಕಾದಂತ ಮಾಹಿತಿ. ಆದ್ರೆ ಅವರು ಇಲ್ಲಿ ಅವ್ರ ಉಪವಿಭಾಗದಲ್ಲಿ ಡಬಲಿಗಳು ಮುಖ್ಯ ಕಾರ್ಯನಿರ್ವಾಹಕ ಅಭಿಯಂತರರು ಇಲ್ಲಿ ಕೆಲಸ ಮಾಡುವ ನಿಮಿತ್ತವಾಗಿ ನೇರವಾಗಿ ಇಲ್ಲಿನೇ ಮಾತಾಡೋದನ್ನ ಕಾರಣಕ್ಕೋಸ್ಕರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಏನು ಪದಾಧಿಕಾರಿಗಳು, ಸೈನಿಕರು ಎಲ್ಲರೂ ಸೇರಿ ಈ ಇಷ್ಟೊತ್ತು ಒಳಗಡೆ ಏನೆಲ್ಲ ನಡೀತಾ ಅನ್ನೋದ್ರ ಬಗ್ಗೆ ತಾವೆಲ್ಲ ಗಮನಿಸಿದಿರಿ. ಮತ್ತೊಮ್ಮೆ ನಾನು ನಮ್ಮ ಪಕ್ಷದ ಸೈನಿಕರನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನಾನು ನಿರುಪಾದಿಕಿ ಗೋಮರ್ಸಿ ಅಂತ, ನನ್ನ ಎಡಭಾಗದಲ್ಲಿ ವಿಜಯಕುಮಾರ್ ಪೋಳ್ ಅಂತ ಹೇಳಿ, ಇವರು ರಾಯಚೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು. ನಮ್ಮ ಇಲ್ಲಿ ಶಹಾಪುರದ ಅಂಗವಿಕಲರ ಘಟಕದ ರಾಜ್ಯಾಧ್ಯಕ್ಷರು ಸುಭಾಷ್ ಅಂತ ಹೇಳಿ, ಆಮೇಲೆ ನಮ್ಮ ಯುವ ಘಟಕದ ರಾಜ್ಯ ಕಾರ್ಯದರ್ಶಿ ಜಾವಣ ಪುಲ್ದಿನಿ ನಾಯಕ್ ಅಂತ ಹೇಳಿ, ನಮ್ಮ ಇನ್ನೊಬ್ಬ ವಿಡಿಯೋ ಲೈವ್ ಮಾಡ್ತಾ ಇರ್ತಕ್ಕಂಥವ್ರು ನಮ್ಮ ಶಿವರಾಜ್ ಕಪ್ಪಗಲ್ ಅಂತೇಳಿ, ರಾಜ್ಯ ರೈತ ಘಟಕದ ಕಾರ್ಯದರ್ಶಿಗಳು ಇಸ್ಮಾಯಿಲ್ ತಿಮ್ಮಾಪುರ ಅಂತ ಹೇಳಿ,
ಜಿಲ್ಲಾ ಉಪಾಧ್ಯಕ್ಷ.
ಆಮೇಲೆ ನಮ್ಮ ಇಲ್ಲಿ ನನ್ನ ಬಲಭಾಗದಲ್ಲಿ ಇರ್ತಕ್ಕಂಥವ್ರು ಅಲ್ಲಾ ಬಕ್ಷ ಅಂತೇಳಿ ಪಕ್ಷದ ಲಿಂಗಸೂರು ತಾಲೂಕಿನ ಸೈನಿಕರು. ಇನ್ನು ನಮ್ಮ ಅಮರೇಶ್ ಅವರು
ಮಸ್ಕಿ.
ಕೊಟೆಕಲ್, ಸಾರಿ, ಅಮರೇಶ್ ಕೊಟೆಕಲ್ ಅಂತೇಳಿ ಪ್ರಧಾನ ಕಾರ್ಯದರ್ಶಿಗಳು ಮಸ್ಕಿ. ನಮ್ಮ ಅಮರೇಶ್ ಅಂತೇಳಿ ಯುವ ಘಟಕದ ಅಧ್ಯಕ್ಷರು ಲಿಂಗಸೂರು, ಅಮರೇಶ್ ಗುಂಡು ಸಾಗರ. ಆಮೇಲೆ ನಮ್ಮ ಗಂಗಪ್ಪ ಕಬ್ಬೇರ್ ಅಂತೇಳಿ ಇವರು ಯುವ ಮುಖಂಡರು ಲಿಂಗಸೂರು. ಆಮೇಲೆ ನಮ್ಮ ಇನ್ನೊಬ್ಬ ಸಿರುವಾರದ ಸಿಂಹ ಅಂತೇಳಿ ಶರಣಪ್ಪ ಅಂತೇಳಿ, ಅವರೆಲ್ಲರೂ ಸೇರಿ ಇಲ್ಲಿ ಇದ್ದಂತ ಮುಗ್ಧ ಬಡವ ಮತ್ತು ಅನ್ಯಾಯಕ್ಕೊಳಗಾದಂತ ಕುಟುಂಬಕ್ಕೆ ನ್ಯಾಯ ಕೊಡ್ಸ್ಬೇಕಂತ ಹೇಳಿ ಬಂದಿದ್ದೀವಿ. ಇವ್ರ ಹೆಸರು ಶ್ರೀ ಚೆನ್ನಪ್ಪ ಅಂತ ಹೇಳಿ. ಆಮೇಲೆ ಅಲ್ಲಿ ಭಾಗದಲ್ಲಿ ಕಾಣ್ತಾ ಇರ್ತಕ್ಕಂಥವ್ರು ಶ್ರೀ ಸುರೇಶ್ ಅಂತ ಹೇಳಿ. ಇವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ, ನಾನು ಹೇಳಿದೆ, ಗುಲ್ಬರ್ಗ ವಿದ್ಯುತ್ ಶಕ್ತಿ ಸರಬರಾಜು ನಿಯಮಿತ ಕಂಪನಿಯ ಕೆಳಗಡೆ ವಿಭಾಗವಾದಂತ ಸುರಪುರದಲ್ಲಿ ಇವರ ವಾಹನ ಸಂಖ್ಯೆ KA, ಹೇಳಪ್ಪ ನಿಮ್ಮ ಸಂಖ್ಯೆ, 27
27 A 5309.
27 A 5307 ಅನ್ನುವಂಥ ಗಾಡಿ, 09 ಅನ್ನುವಂಥ ಗಾಡಿ 2 ವರ್ಷಗಳಿಂದ ನಿರಂತರವಾಗಿ ಅಲ್ಲಿ ಸಹಾಯಕ್ಕೆ ಕೆಲಸ ನಿರ್ವಹಿಸ್ತಾ ಇತ್ತು. ಆದ್ರೆ 3 ತಿಂಗಳ ಹಿಂದೆ ಇವರ ಲೈಸೆನ್ಸ್ ಅನ್ನ ಅಥವಾ ಇವರ ಏಜೆನ್ಸಿನ ರದ್ದತಿ ಮಾಡಿದ್ದಾರೆ. ಆ ರದ್ದತಿ ಮಾಡಿದ್ರು ಕೂಡ 3 ತಿಂಗಳು ಉಚಿತವಾಗಿ ದುಡಿಸ್ಕೊಂಡಿದ್ದಾರೆ. ಆದ್ರೆ ಈ ಉಚಿತವಾಗಿ ದುಡಿಸ್ಕೊಂಡಿದ್ದಕ್ಕೆ ದುಡ್ಡು ಕೊಟ್ಟಿಲ್ಲ. ಆಮೇಲೆ ಇವ್ರನ್ನ ತೆಗೆದಾಕ್ಬೇಕಾದ್ರೆ, ಇವರ ವಾಹನವನ್ನ ತೆಗೆದಾಕ್ಬೇಕಾದ್ರೆ ಸೂಚನೆ ಕೊಡದೇನೆ, ಮಾಹಿತಿ ಕೊಡದೇನೆ, ನೋಟಿಸ್ ಜಾರಿ ಮಾಡದೇನೆ, ಇವರಿಗೆ ಮೌಖಿಕವಾಗಿ ಆಗಿರ್ಬೋದು, ದೂರಿನ ಮೂಲಕವಾಗಿ ಹೇಳದೇನೆ ಕೇಳದೇನೆ ಇವರ ಇಷ್ಟು ದಿನಗಳ ಕಾಲ ಗಾಡಿನ ದುಡಿಸ್ಕೊಂಡಿದ್ದಾರೆ. ಆಮೇಲೆ ಇನ್ನೊಂದೇನು ವಿಚಾರ ಅಂತಂದ್ರೆ, ಬೇರೆ ಬೇರೆ ಒತ್ತಡಗಳಿಂದ, ಏನೋ ಒಳ ಸಂಚುಗಳಿಂದ ಇವರ ಗಾಡಿಯನ್ನ ತೆಗೆದುಹಾಕಿ ಬೇರೆ ಗಾಡಿನ ಕೂಡ ನೇಮಕ ಮಾಡಿಕೊಂಡಿದ್ದಾರೆ. ಈ ಎಲ್ಲ ವಿಚಾರವಾಗಿ ಈ ಬಡ ಕುಟುಂಬಕ್ಕೆ ಈ ವಾಹನದ ಮೇಲೇನೆ ಜೀವನ ನಿರ್ವಹಣೆ ಮಾಡುವಂತ ವ್ಯವಸ್ಥೆ ಇರುವಂತ ಈ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಬಂದು ಇಷ್ಟೆಲ್ಲ ಸುಮಾರು 5-10 ನಿಮಿಷಗಳ ಕಾಲ ಡಬ್ಲ್ಯೂಗಳ ಜೊತೆ ಚರ್ಚೆ ಮಾಡಿದ್ವಿ. ಮಾರ್ಯಪ್ಪ ಅಂತ ಹೇಳಿ ಅಲ್ಲ, ಮಾರ್ಯಪ್ಪ ಒಳಗಡೆ ಇದ್ದಿದ್ದು ಮಾರ್ಯಪ್ಪ ಅಂತ ಹೇಳಿ. ಇಷ್ಟು ವಿಚಾರ. ಈಗ ಅವರು ನಮಗೆ ಭರವಸೆನ ಕೊಟ್ಟಿದ್ದಾರೆ. ಇವ್ರಿಗೆ ಸೂಚನೆ ಕೊಡಬೇಕಾಗಿತ್ತು, ಆದ್ರೆ ಕೊಟ್ಟಿದೀವಿ. ಅದು ಎಲ್ಲಿಗೆ ಹೋಗಿದೆ, ಯಾರ ಹತ್ರ ಹೋಗಿದೆ, ಅದನ್ನ ಮತ್ತೊಮ್ಮೆ ನಾನು 15 ದಿನಗಳ ಒಳಗಾಗಿ ಕೊಡ್ತೀನಿ ಅಂತ. ಆಮೇಲೆ ಈ 3 ತಿಂಗಳ ಸ್ಯಾಲರಿಯನ್ನ ಖಂಡಿತವಾಗಿ ಕೊಡ್ತೀವಿ 15 ದಿನಗಳ ಒಳಗೆ ಅಂತ ಹೇಳಿದ್ದಾರೆ. ಆಮೇಲೆ 3 ತಿಂಗಳ ಕಾಲ ಇವ್ರ ಗಾಡಿಯನ್ನ ದುಡಿಸ್ಕೊಂಡಿದ್ದಕ್ಕೆ ಮೇಲಧಿಕಾರಿಗಳು ಮಾಹಿತಿ ಕೊಟ್ಟಿಲ್ಲ, OM ಇಲ್ದೇನೆ ದುಡಿಸ್ಕೊಂಡಿದ್ದಕ್ಕೆ ಆ ಕೆಳ ಹಂತದ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ್ದಾರೆ. ಅದು ಕೂಡ ಮೂರನೇ ಅಂಶ. ನಾಲ್ಕನೇ ಅಂಶ ಅಂತ ಹೇಳಿದ್ರೆ, ಇವರಿಗೆ ಅದೇ ಗಾಡಿನ ಮುಂದುವರ್ಸಲಿಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟರ ಮಟ್ಟಿಗೆ ನಾವು ಇವ್ರ ಮೇಲೆ ಕರುಣೆ, ಪ್ರೀತಿ, ವಿಶ್ವಾಸದಿಂದ ಗಾಡಿಯನ್ನ ಮುಂದುವರ್ಸಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ 4 ಅಂಶಗಳ ಭರವಸೆಯನ್ನು ಕೊಟ್ಟಿದ್ದಾರೆ. ಇಷ್ಟು ನಮ್ಮ ವರದಿ ಮತ್ತು ವಿಚಾರ. ಈ ಸಂದರ್ಭದಲ್ಲಿ ಭಾಗವಹಿಸಿರ್ತಕ್ಕಂಥ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಪ್ರತಿಯೊಬ್ಬ ಸೈನಿಕನಿಗೆ, ಪದಾಧಿಕಾರಿಗಳಿಗೆ ಮತ್ತು ಸುರಪುರದ ನನ್ನ ಆತ್ಮೀಯ ಸ್ನೇಹಿತ ಮಿತ್ರರಿಗೂ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸಿ ಈ ಒಂದು ವಿಡಿಯೋ ಲೈವ್ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಒಂದ್ ನಿಮಿಷ, ಅದಕ್ಕಿಂತ ಮುಂಚೆ ನಮ್ಮ ಸುರೇಶ್ ಏನಾದ್ರು ಮಾತಾಡೋದಿದ್ರೆ ಜನರಿಗೆ ಏನಾಯ್ತು ನಿನಗೆ, ಈಗ ನಿನಗೆ ಏನೋ ಸಹಾಯ ಆಯ್ತೋ ಇಲ್ವಾ, ನಿನ್ಗೆ ಏನಾದ್ರು ಒಂದು ಧೈರ್ಯ ಬಂತ ಇಲ್ವಾ ಅನ್ನೋದನ್ನ ಹೇಳಿ.
ಏನಂದ್ರೆ ನಾ 2 ವರ್ಷದಿಂದ ಗಾಡಿ ಬಿಟ್ಟಿದ್ದೆ ಜೆಸ್ಕಾಂದೊಳಗೆ ಕೆಂಬಾವಿ ಸೆಕ್ಷನಲ್ಲಿ. ಅದು 3 ತಿಂಗಳ ಕಾಲ ನನ್ನ ಗಾಡಿ ಯೂಸ್ ಮಾಡಿಕೊಂಡು ಅವರು OM ಹಾಕ್ದೇನೆ ಬೇರೆ ಒಂದು ಗಾಡಿ ಮೇಲೆ OM ಹಾಕೊಂಡು, ಮುಖ್ಯವಾಗಿ ಅಂದರೆ 7, 8, 9 ತಿಂಗಳ ಅವರು ವೆಹಿಕಲ್ಲೇ ಇರೋದಿಲ್ಲ ಅಲ್ಲಿ ಕೆಂಬಾವಿ ಸೆಕ್ಷನಲ್ಲಿ.
ನಡೀತೈತೆ ಇಲ್ಲಪ್ಪ, ಏನ್ ಕಟ್
ವೆಹಿಕಲ್ ಇಲ್ಲದೆ ಇರುವಂಥ ಒಂದು ವಾಹನದ ಮೇಲೆ OM ಹಾಕಿ ಕೊಟ್ಟಿರುತ್ತಾರೆ. ಈ ಥರ ಅಕ್ರಮವಾಗಿ ಇದು ಮಾಡಿರ್ತಾರೆ. ಅದಕ್ಕಾಗಿ ನನ್ನ ಒಂದು ವಾಹನವನ್ನು ಮುಂದುವರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ ಅಂತ 2-3 ಸಲ ಅವ್ರ ಬಳಿ ಹೋದ್ರೆ ಅವರು ಮೇಲಿಂದ ನಮಗೆ ಪ್ರೆಷರ್ ಬಂದಿದೆ, ನೀವು ಬೇರೆ ತಾಲೂಕಿನವರು, ನೀವು ದೇವದುರ್ಗ ತಾಲೂಕಿನಿಂದ ಬಂದಿದ್ದೀರಿ, ಅದಕ್ಕಾಗಿ ನಿಮ್ಮ ಗಾಡಿ ಬೇಡ, ಇಲ್ಲಿ ಲೋಕಲ್ದವ್ರು ತಗೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೆ ನಿಮ್ಮ ಗಾಡಿ ತೆಗೆದಿದ್ದೀವಿ ಅಲ್ಲಿ ನೋಟಿಸ್ ಕೊಡ್ತೇನೆ ಏನು ಕೊಡ್ತೇನೆ ತೆಗೆದಾಕಿದ್ರು. ಅದಕ್ಕೆ ಇವ್ರ ಹತ್ರ ಹೇಳಿದೆ, ನಮ್ಮ ಒಂದು ಇದು ಇವರು ಬಂದು ಇದೆಲ್ಲ ಮಾತಾಡಿದ್ದಾರೆ, ಮುಂದುವರಿಸಬೇಕಂತ ಎಲ್ಲ ಕೇಳ್ಕೊಂಡಿದ್ದೀವಿ, ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಇಷ್ಟೇ.
ಇಷ್ಟು ಇವರ ಒಂದು ಬೇಡಿಕೆ ಆಗಿತ್ತು. ಒಟ್ಟಾರೆಯಾಗಿ ಇವರಿಗೆ ಒಂದು ಶಕ್ತಿ ಬಂದಿದೆ, ಒಂದು ಧೈರ್ಯ ಬಂದಿದೆ, ಆಮೇಲೆ ಒಂದು ಕಾನೂನು ರೂಪದಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ವಿಶ್ವಾಸ ಕೂಡ ಬಂದಿದೆ. ಅದಕ್ಕೆಲ್ಲ ಕಾರಣಕರ್ತ ಆಗಿದ್ದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು. ಇಲ್ಲ ಅಂತಂದ್ರೆ ಬೇರೆಯವ್ರ ಹತ್ರ ಹೋಗಿದ್ರೆ ಸುಮ್ನೆ ಮೇಲಧಿಕಾರಿಗಳು ಏನ್ ಮಾಡ್ತಾ ಇದ್ರು, ನೋಡೋಣ, ಮಾಡೋಣ, ಕೇಳೋಣ, ನಾಳೆ ನಾಡಿದ್ದು, ಒಂದು ವಾರ, ತಿಂಗಳ, ಕುಂಭಮೇಳ, ಆ ಮೇಳ, ಈ ಮೇಳ ಅನ್ಕೊಂಡು ಇವರಿಗೆ ವರ್ಷಾನುಗಟ್ಟಲೆ ತಿರುಗಾಡಿಸುವಂತ ಕೆಲಸ ಮಾಡ್ತಾ ಇದ್ರು. ಇದಕ್ಕೆ ಶಾಶ್ವತ ಪರಿಹಾರ ಆಗಿ ಇವತ್ತು KRS ಪಕ್ಷ ಬಂದ ಕಾರಣಕ್ಕೋಸ್ಕರನೇ ಇವತ್ತು ಪರಿಹಾರ ಅನ್ನುವಂಥದ್ದು ಸಿಕ್ಕಂತಾಗಿದೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಂದು ಬಡವರ ಪರವಾಗಿ, ಅನ್ಯಾಯಕ್ಕೊಳಗಾದಂಥವ್ರ ಪರವಾಗಿ, ತುಳಿತಕ್ಕೊಳಗಾದಂಥವ್ರ ಪರವಾಗಿ ಧ್ವನಿ ಎತ್ತುವಂತ ಕೆಲಸ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಮಾಡಿ ಇವತ್ತು ಈ ತರದ ಉದಾಹರಣೆಗಳು ನೂರಾರು ಇದಾವೆ. ಇದು ಕೇವಲ ನಿಮ್ಗೆ ಕಾಣ್ತಾ ಇರ್ತಕ್ಕಂಥ ಸಣ್ಣ ಪುಟ್ಟ ಉದಾಹರಣೆ. ಇಂಥ ದೊಡ್ಡ ದೊಡ್ಡ ಸಹಾಯ, ಸಹಕಾರ, ಬೆಂಬಲವನ್ನ KRS ಪಕ್ಷದ ವತಿಯಿಂದ ಮಾಡಿದೆ ಅಂತ ಹೇಳ್ತಾ ಇಷ್ಟು ನಮ್ಮೆಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಎಲ್ಲರೆಲ್ಲ ಲೈವ್ ನೋಡಿದಿರಿ. ಈ ತರದ ಏನಾದರೂ ಕುಂದು ಕೊರತೆಗಳಾಗಿದ್ರೆ, ಸಮಸ್ಯೆಗಳಾಗಿದ್ರೆ ದಯವಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ನಿಮ್ಮ ನಿಮ್ಮ ಜಿಲ್ಲಾ ಸಮಿತಿಗೆ ಗಮನಕ್ಕೆ ತನ್ನಿ, ನಿಮ್ಮ ತಾಲೂಕು ಸಮಿತಿಗಳಿಗೆ ಗಮನಕ್ಕೆ ತನ್ನಿ. ನಿಮಗೆ ನ್ಯಾಯವಾದಂತ ಕೆಲಸವನ್ನು ಮಾಡಿಕೊಳ್ಳಲಿಕ್ಕೆ ನಾವು ಸದಾ ಮುಂದಿರ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಭಾಗವಹಿಸಿದ ಎಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ KRS.
ಜೈ KRS.